ಓಂ ಶಾಂತಿ. ನಿಮಗೆ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವ್ರಿಗೂ ಸಹ ಒಳ್ಳೆಯದಾಗಲಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಇವರೇ ಯಾರ್ಯಾರು ದಾನ ಧರ್ಮ ಮಾಡ್ತಾರೆ, ಪುಣ್ಯ ಕೆಲಸಗಳು, ಅವ್ರು ಯಾವ ಅವ್ರಿಗೆ ಯಾವಾಗೂ ಪುಣ್ಯ ಲೋಕನೇ ಲಭಿಸುತ್ತೆ, ಒಳ್ಳೆಯ ಲೋಕನೇ ಲಭಿಸುತ್ತೆ ದಾನ ಧರ್ಮ ಮಾಡೋರು. ಯಾರು ಪಾಪ ಮಾಡ್ತಾರೆ, ಇನ್ನೊಬ್ಬರದ್ದು ದೋಚ್ತಾರೆ, ಇನ್ನೊಬ್ರಿಗೆ ಅನ್ಯಾಯ ಮಾಡ್ತಾರೆ, ಇನ್ನೊಬ್ಬರು ತುಳಿತಾರೆ, ಅವರು ತಾತ್ಕಾಲಿಕವಾಗಿ ಚೆನ್ನಾಗಿರ್ತಾರೆ, ಆ ಟೈಮ್ಗೆ ಆ ಟೈಮ್ಗೆ ಚೆನ್ನಾಗೇ ಇರ್ತಾರೆ. ಆಮೇಲೆ ಮುಂದೆ ಅವ್ರಿಗೆ ದಾರಿದ್ರ್ಯ ಒಕ್ಕರ್ಸ್ಕೊಳ್ಳುತ್ತೆ, ಕಷ್ಟಗಳು ಒಕ್ಕರ್ಸ್ಕೊಳ್ತವೆ, ನರಕಯಾತನೆ ಅನುಭವಿಸ್ತಾರೆ ಕೆಟ್ಟವರು. ಕೆಟ್ಟವರು ಪ್ರಾರಂಭದಲ್ಲಿ ಚೆನ್ನಾಗೇ ಇರ್ತಾರೆ, ಆಮೇಲೆ ನರಕ ಅನುಭವಿಸ್ತಾರೆ. ಅದೇ ಒಳ್ಳೆಯವ್ರಿಗೆ ಪ್ರಾರಂಭದಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಮುಂದೆ ಅವ್ರಿಗೆ ಒಳ್ಳೆಯದಾಗುತ್ತೆ. ಇದು ಸಾಕಷ್ಟು ಬಾರಿ ನಾನು ಕರ್ಮಯೋಗ ಇದರೆಲ್ಲ ಹೇಳಿದ್ದೀನಿ. ಮತ್ತು ಈಗ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ದಾನ ಧರ್ಮ ಯಾರಿಗೆ ಮಾಡಬೇಕು, ಯಾರಿಗೆ ಮಾಡಬಾರ್ದು. ದಾನ ಧರ್ಮ ಯಾರಿಗೆ ಮಾಡಬೇಕು, ಯಾರಿಗೆ ಮಾಡಬಾರ್ದು ಒಂದು. ಎರಡನೇದು, ದಾನ ಧರ್ಮ ಮಾಡಿದ್ರೆ ಯಾರ್ಯಾರಿಗೆ ಎಷ್ಟೆಷ್ಟು ಪುಣ್ಯ ಲಭಿಸುತ್ತೆ ಮನೆಗಳಲ್ಲಿ ಅನ್ನೋದು. ಮತ್ತು ಯಾರ್ಯಾರು ಧರ್ಮ ದಾನ ಧರ್ಮ ಮಾಡಲಿಕ್ಕೆ ಅರ್ಹ ಅರ್ಹರಿದ್ದಾರೆ, ಅರ್ಹರು ಯಾರು ಅರ್ಹರ ಅರ್ಹರಿಲ್ಲ ಅನ್ನೋದು ಕೂಡ ಹೇಳ್ಕೊಡ್ತೀನಿ. ನೋಡಿ ಇವರೇ, ದಾನ ಧರ್ಮ ಅಂದರೆ ಅದರ ಜೊತೆಗೆ ದಕ್ಷಿಣೆ ಅಂತ ಒಂದಿದೆ, ದಕ್ಷಿಣೆ, ಭಿಕ್ಷೆ ಅಂತಿದೆ. ಭಿಕ್ಷೆ, ದಾನ, ಧರ್ಮ, ಆಮೇಲೆ ದಕ್ಷಿಣೆ. ಓಕೆನಾ? ದಕ್ಷಿಣೆ ಅಂದರೆ ಮೊದಲು ದಕ್ಷಿಣೆ ನೋಡೋಣ. ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ ಅಷ್ಟೈಶ್ವರ್ಯ ಅಂತ, ಅಷ್ಟೈಶ್ವರ್ಯವಂತಳು ಅಂತ ಮಹಾಲಕ್ಷ್ಮಿಯನ್ನು ಎಲ್ಲ ಹೆಣ್ಮಕ್ಳು ಹೆಚ್ಚಾಗಿ ಪೂಜೆ ಮಾಡ್ತಾರೆ, ಗಂಡಸರು ಪೂಜೆ ಮಾಡ್ತಾರೆ. ಅಷ್ಟೇ ಅಲ್ಲ, ನಮ್ಮಂಥ ಋಷಿಗಳು, ನಮ್ಮಂಥ ಯೋಗಿಗಳು, ತಪಸ್ವಿಗಳು ಕೂಡ ಅಷ್ಟೈಶ್ವರ್ಯ ಮಾತ ಮಹಾಲಕ್ಷ್ಮಿಯನ್ನು ಆರಾಧಿಸ್ತೀವಿ. ಯಾಕೆ ಆರಾಧಿಸ್ತೀವಿ? ನಮಗೂ ಬೇಕು, ಮುಕ್ತಿ ಬೇಕು, ಮೋಕ್ಷ ಬೇಕು, ಸಿದ್ಧಿಗಳು ಬೇಕು, ವರಗಳು ಬೇಕು. ಹಾಗೆ ನಮಗೂ ತಿನ್ನೋಕ್ಕೂ ಕುಡಿಯೋಕ್ಕೆಲ್ಲ ಬೇಕಲ್ವ? ಮಹಾಲಕ್ಷ್ಮಿ ಸಹ ಇಲ್ಲದೆ ಯಾರೂ ಜಗತ್ತಿನಲ್ಲಿ ಬದುಕಲಿಕ್ಕೆ ಆಗಲ್ಲ. ಆ ಶ್ರೀಮನ್ ನಾರಾಯಣನೇ ಈ ಜಗತ್ತನ್ನು ನಡ್ಸೋಕ್ಕಾಗಲ್ಲ ಮಹಾಲಕ್ಷ್ಮಿ ಸಹಾಯ ಇಲ್ಲದೆ. ಆಗತ್ತಾ? ಆಗಲ್ಲ. ಆಕೆ ಸಹಾಯ ಬೇಕು. ಆಕೆ ಸಹಾಯ ಇಲ್ಲ ಅಂದರೆ ದಾರಿದ್ರ್ಯ ಆಕರ್ಸ್ಕೊಳ್ಳುತ್ತೆ, ನಮ್ಮನ್ನು ಬೇರೆಯವರು ಬೇರೆ ಥರ ಕರೀತಾರೆ. ಗೊತ್ತಾಯ್ತಲ್ಲ? ಹಾಗಾದರೆ ಯಾರು ಯಾರಿಗೆ ದಾನ ಮಾಡಬೇಕು? ಇಲ್ಲಿ ನೋಡಿ, ಮಹಾಲಕ್ಷ್ಮಿ ಇಷ್ಟೆಲ್ಲ ಕೊಡ್ತಾಳೆ ಈ ಜಗತ್ತಿಗೆ ಅಲ್ವಾ? ಆದರೆ ಆಕೆದು ಅಂತ ಆಕೆದು ಅಂತ ಒಂದು ರೂಪಾಯಿ ಇಲ್ಲ. ಆಕೆದು ಅಂತ ಆಕೆ ಕಡು ಬಡವಳಾಗಿರ್ತಾಳೆ.
ದರಿದ್ರಳಾಗಿರ್ತಾಳೆ, ದರಿದ್ರಳು ಮಹಾಲಕ್ಷ್ಮಿ. ನಿಮ್ಗೆ ಗೊತ್ತಾ ಇದು? ಈ ವಿಚಾರ ಗೊತ್ತಾ ನಿಮಗೆ? ಹೇಗೆ ಅಂತ ಹೇಳ್ತೇನೆ ಕೇಳಿ. ಮಹಾಲಕ್ಷ್ಮಿಗಳಲ್ಲಿ ದೊಡ್ಡವಳಿದಾಳಲ್ಲ, ಜ್ಯೇಷ್ಠ. ಈ ಜ್ಯೇಷ್ಠ ಅಂದರೆ ದೊಡ್ಡವರು, ಜ್ಯೇಷ್ಠಳು ಅಂತೀವಿ. ಮಹಾಲಕ್ಷ್ಮಿಗಳಲ್ಲಿ ಯಾರು ದೊಡ್ಡವರಿದ್ದಾರೆ ಅವರು ಜ್ಯೇಷ್ಠ. ಈ ದೊಡ್ಡ ಲಕ್ಷ್ಮಿ ಇದ್ದಾಳಲ್ಲ, ಆಯಮ್ಮ ದರಿದ್ರ ಲಕ್ಷ್ಮಿ. ದರಿದ್ರ ಲಕ್ಷ್ಮಿ ಆಯಮ್ಮ ಹತ್ರ ಏನೂ ಇರಲ್ಲ, ಬರೀ ದರಿದ್ರಳು. ಎಷ್ಟು ಬಂದರೂ ಆಯಮ್ಮ ಹತ್ರ ಇರಲ್ಲ, ದರಿದ್ರ ಲಕ್ಷ್ಮಿ ಹತ್ರ. ಆದರೆ ಆಯಮ್ಮನ ಕೈಯಲ್ಲೇ ಎಲ್ಲ ಲಕ್ಷ್ಮಿಗಳು ಇರ್ತಾರೆ, ಆಯಮ್ಮನ ಅಧೀನದಲ್ಲೇ ಇರ್ತಾರೆ ಎಲ್ಲರೂ. ಈ ಲಕ್ಷ್ಮಿಗಳೆಲ್ಲ ನಮ್ಗೆ ಒಲಿಬೇಕಂದ್ರೆ ಆ ಯಮ್ಮನಿಂದ ಬಿಡಿಸ್ಕೋಬೇಕು ನಾವು. ಆ ಯಮ್ಮನಿಂದ, ದರಿದ್ರ ಲಕ್ಷ್ಮಿಯಿಂದ ಈ ಲಕ್ಷ್ಮಿಗಳನ್ನು ಬಿಡಿಸ್ಕೋಬೇಕು ನಾವು, ಗೊತ್ತಾಯ್ತಾ? ಅದಕ್ಕೆ ದಾರಿದ್ರ ಲಕ್ಷ್ಮಿಯನ್ನು ನಮ್ಮ ಮನೆಯಿಂದ ಹೊರಗೆ ಕಳಿಸ್ಬೇಕಂದ್ರೆ ಒಂದು ಎಂಟು ಗುರುವಾರ ಪುಳಿಯೋಗರೆ ಮಾಡ್ಬೇಕು, ಬೆಳಗ್ಗೆ ಹೊತ್ತು ಪೂಜೆ ಮಾಡಬೇಕು ನೈವೇದ್ಯಕ್ಕೆ. ನಾವೆಲ್ಲರೂ ಎಲ್ಲರ ಮನೆಯಲ್ಲಿ ಪುಳಿಯೋಗರೆ ತಿನ್ಬೇಕು ಅವತ್ತು. ಯಾವತ್ತು? ಗುರುವಾರ ಬೆಳಗ್ಗೆ ಒನ್ ಟೈಮ್ ತಿಂದರೆ ಸಾಕು. ಮಧ್ಯಾಹ್ನನೂ ಅದೇ ತಿನ್ಬೇಕಂತೇನಿಲ್ಲ, ಸಾಯಂಕಾಲನೂ ಅದೇ ತಿನ್ಬೇಕಂತೇನಿಲ್ಲ. ಪೂಜೆ ಮಾಡಿದ್ರೆ ಸಾಕು, ಪುಳಿಯೋಗರೆ ಮಾಡ್ಬೇಕು ನೈವೇದ್ಯ. ಬೆಳಗ್ಗೆ ಆದರೂ ಮಾಡಿ, ಸಂಜೆ ಆದರೂ ಮಾಡಿ, ಪುಳಿಯೋಗರೆ ವಾಸನೆ ಮನೆಯೆಲ್ಲ ಹೊಡಿಬೇಕು. ಪುಳಿಯೋಗರೆ ವಾಸನೆ ಘಮ ಘಮ ಅಂತ. ಆವಾಗ ಜ್ಯೇಷ್ಠ ಲಕ್ಷ್ಮಿಗೆ ತೃಪ್ತಿ ಆಗುತ್ತೆ. ತೃಪ್ತಿಯಾಗಿ ಆ ಅಮ್ಮ ಆಶೀರ್ವಾದ ಮಾಡಿ ಹೊರಟೋಗ್ತಾಳೆ, ನಿಮ್ಗೆ ಒಳ್ಳೇದಾಗಲಿ ಅಂತ. ಇದು ಒಂದನೇದು. ಎರಡನೇದು, ದರಿದ್ರರಿದಾರಲ್ಲ, ದರಿದ್ರರು. ದರಿದ್ರರಂದರೆ ಯಾರು? ಭಿಕ್ಷೆ ಬೇಡ್ತಾರಲ್ಲ ಅವರು ಅನ್ಕೊಬಿಟ್ರ ನೀವು? ಹಂಗೆ ತಿಳ್ಕೊಬಿಡ್ರಿ. ಅವ್ರ ಹತ್ರ ಬೇಜಾನ್ ದುಡ್ಡಿರುತ್ತೆ ಭಿಕ್ಷೆ ಬೇಡೋರ ಹತ್ರ. ಯಾರೋ ಒಬ್ಬೊಬ್ರ ಹತ್ರ ಒಂದು ಟೂ ಪರ್ಸೆಂಟ್ ಇರಲ್ಲ ಅಷ್ಟೇ ದುಡ್ಡು. ಈ ಭಿಕ್ಷೆ ಬೇಡವರು ಅವ್ರೇನು ಬಡವರು ಅಂತ ತಿಳ್ಕೊಬೇಡಿ, ಒಳ್ಳೆ ಶ್ರೀಮಂತರು ಅವರೆಲ್ಲ, ಬೇಜಾನ್ ಹಣ ಇಟ್ಟಿರ್ತಾರೆ. ಯಾರೋ ಒಂದು ಟೂ ಪರ್ಸೆಂಟ್ ಅವ್ರ ಹತ್ರ ದುಡ್ಡಿರಲ್ಲ. ಆದರೆ ಅವ್ರು ಕೂಡಿಟ್ಟಿದ್ದೆಲ್ಲ ಲಾಸ್ಟಲ್ಲಿ ಅವ್ರು ಸತ್ತು ಹೋದಾಗ ಎಲ್ಲೆಲ್ಲೋ ಇಟ್ಟಿರ್ತಾರೆ, ಮನೆಯಲ್ಲಿ, ಬಿಂದಿಗೆಗಳಲ್ಲಿ, ಪಾತ್ರೆಗಳಲ್ಲಿ, ಇನ್ನೂ ಯಾವ್ಯಾವುದೋ ಕಾಟನ್ ಬಾಕ್ಸ್ಗಳಲ್ಲಿ ತುಂಬಿಸಿಟ್ಬಿಟ್ಟಿರ್ತಾರೆ. ಸತ್ತಾದ್ಮೇಲೆ ಅನಾಥ ಶವ ಅಂತ ಎಲ್ಲರೂ ಹೋಗ್ತಾರೆ, ಪಾಪ ಬಡವ ಅಂದ್ಬಿಟ್ಟು. ಅಲ್ಲೋಗಿ ನೋಡಿದ್ರೆ ಮನೆ ತುಂಬ ಲಾಟ್ ಆಫ್ ಲಾಟ್ ಮನಿ ಇರ್ತದೆ, ದುಡ್ಡು, ಚಿಲ್ಲರೆ ಕಾಸುಗಳು, ಪುಡಿ ಕಾಸುಗಳು, ನೋಟುಗಳು, ಹಳೆಯವು ಪಳೆಯವು ಎಲ್ಲ ಗೋಣಿ ಚೀಲಗಳೆಲ್ಲ ತುಂಬಿಸ್ಬಿಟ್ಟಿರ್ತಾರೆ, ಬ್ಯಾಗ್ಗಳೆಲ್ಲ ಕವರ್ಗಳೆಲ್ಲ ಎಲ್ಲ ತುಂಬಿಸ್ಬಿಟ್ಟಿರ್ತಾರೆ. ಇವ್ರಿಗೆ ಲೆಕ್ಕ ಹಾಕಿ ಹಾಕಿ ಇವರೇ ಸು ಸುಸ್ತಾಗ್ಬಿಡ್ಬೇಕು, ಅಷ್ಟೊಂದು ದುಡ್ಡು ಇರುತ್ತೆ. ಭಿಕ್ಷೆ ಬೇಡವರು ಸತ್ತೋದಾಗ ಈ ಕತೆಗಳು ನಡೆಯುತ್ತೆ, ನಿಮ್ಗೆ ಗೊತ್ತಾ ಇದು? ಹಂಗೆಲ್ಲ ಇರ್ತಾರೆ. ಇನ್ನೂ ಭಿಕ್ಷೆ ಬೇಡವರು ಕಾರಲ್ಲಿ ಓಡಾಡ್ತಾರೆ, ಎಂತೆಂಥವ್ರು ಇದ್ದಾರೆ.
ಆಸೆ, ಆಸೆಯಿಂದ ಕೆಲವರು ಬದುಕ್ತಿರ್ತಾರೆ, ಭಿಕ್ಷೆ ಬೇಡ್ತಿರ್ತಾರೆ. ಆಸೆಗೋಸ್ಕರ ಭಿಕ್ಷೆ ಬೇಡ್ತಾರೆ ಕೆಲವರು. ಆಸೆ, ನನಗೆ ತುಂಬ ಆಸೆ ಅಂದ್ಬಿಟ್ಟು ಆಸೆ, ದುರಾಸೆಯಿಂದ ಭಿಕ್ಷೆ ಬೇಡ್ತಾರೆ. ಸೋಂಬೇರಿಗಳಾಗಿ ದುಡಿಯೋಕ್ಕೆ ಆಗಲ್ಲ ಸೋಂಬೇರಿಗಳು. ದುಡಿದ್ರೆ ಏನು ಬರುತ್ತೆ? ದಿನ ಎಲ್ಲ ಒಂದು ಐನೂರು ರೂಪಾಯಿ ಬರುತ್ತೆ, ಇನ್ನೂರು ರೂಪಾಯಿ ಬರುತ್ತೆ ಅಷ್ಟೇ ದುಡಿದ್ರೆ. ಅದು ಕಷ್ಟಪಟ್ಟು ದುಡಿಬೇಕು, ಇನ್ನೊಬ್ಬರ ಕೈಗಳಿಗೆ ದುಡಿಬೇಕು, ಅವ್ರ ಹತ್ರ ಇವ್ರ ಹತ್ರ ಬೈಸ್ಕೊಂಡು ದುಡಿಬೇಕು, ಯಾಕೆ ಬೇಕು? ಅದೇ ಭಿಕ್ಷೆ ಬೇಡ್ಬಿಟ್ರೆ ಆ್ಯಕ್ಟಿಂಗ್ ಮಾಡ್ಕೊಂಡು ಆ್ಯಕ್ಟಿಂಗ್ ಮಾಡ್ಕೊಂಡು ಅಲ್ಲಿ ಬರೀ ಕಳ್ಳ ಆ್ಯಕ್ಟಿಂಗ್ಗಳೇ ಮಾಡ್ತಾರೆ ಕೆಲವರು ಭಿಕ್ಷೆ ಬೇಡೋರು. ಪಾಪ ಎಲ್ಲರೂ ಅಲ್ಲ, ಕೆಲವರು ಕಳ್ಳರ ಬಗ್ಗೆ ಹೇಳ್ತಾ ಇದ್ದಾರೆ, ಸೋಂಬೇರಿಗಳ ಬಗ್ಗೆ. ಭಿಕ್ಷೆ ಬೇಡೋರಲ್ಲೂ ಕಳ್ಳರಿರಲ್ವಾ, ಇವರೇ ಕಳ್ಳರು ಕೆಲವರು ಸೋಂಬೇರಿಗಳು. ಅವರು ಭಿಕ್ಷೆ ಬೇಡ್ತಾರೆ. ಇವ್ರೇನು ಮಾಡ್ತಾರೆ ನೋಡಿದವರು, ಪಾಪ ಇವನಿಗೆ ಕುಂಟ, ಪಾಪ ಇವನಿಗೆ ಕಣ್ಣಿಲ್ಲ, ಪಾಪ ಇವನಿಗೆ ಮಾತು ಬರಲ್ಲ ಅಂದ್ಬಿಟ್ಟು ಇವ್ರು ಭಿಕ್ಷೆ ಆಗ್ಬಿಡ್ತಾರೆ. ಆವಾಗ ಹಂಗೆ ಆ್ಯಕ್ಟಿಂಗ್ ಮಾಡ್ತಿರ್ತಾರೆ ಅವರು. ಅವ್ರು ನೋಡಿದ್ರೇ ಅಯ್ಯೋ ಪಾಪ ಅಂತ ನಮ್ಮ ಪ್ರಾಣ ಹಂಗೇ, ಪಂಚಪ್ರಾಣ ನಮ್ದಿದೆಯಲ್ಲ ಪ್ರಾಣ, ಆ ಪ್ರಾಣ ಹಂಗೇ ಅವ್ರ ಮೇಲೆ ಇಂಟ್ರೆಸ್ಟ್ ಆಗ್ಬಿಡ್ಬೇಕು. ಪಂಚಪ್ರಾಣ ಒಂದು ಪ್ರಾಣ ಹಂಗೆ ಇಂಟ್ರೆಸ್ಟ್ ಆಗ್ಬಿಡ್ಬೇಕು ಅವ್ರ ಮೇಲೆ. ದಯೆ ನಮ್ಮಲ್ಲಿ ಒಂದು ಭೂತ ಇರುತ್ತೆ, ಭೂತ ಏನು ಭೂತ? ಕರುಣೆ ಅನ್ನೋ ಭೂತ, ಕರುಣೆ ದಯೆ ಅನ್ನೋ ಭೂತ ಇರುತ್ತೆ, ಅದು ಕೂಡ ಭೂತ. ನಾನು ಹೇಳಿದ ನೂರೆಂಟು ಭೂತಗಳು ಅಂತ ನಮ್ಮಲ್ಲಿರೋದು, ಅದು ಕೂಡ ಒಂದು ಭೂತ. ಕರುಣೆ, ಪ್ರೀತಿ, ಪ್ರೇಮ ಅನ್ನೋ ಭೂತ ಇರುತ್ತೆ. ಅದು ಇಮ್ಮಿಡಿಯೇಟ್ಲಿ ಈಚೆ ಕಡೆ ಬಂದ್ಬಿಡ್ತದೆ, ನಾವು ಆಡಲ್ಲ ಆಗ್ಬಿಡ್ತೀವಿ, ಅದು ಅವ್ರಿಗೆ ದಾನ ಮಾಡಿಬಿಡುತ್ತೆ. ಇದು ಒನ್ ಟೈಪ್. ಅವ್ರೇನು ಮಾಡ್ತಾರೆ, ತಗೊಂಡೋಗಿದ್ದು ಕಳ್ಳರು ಎಣ್ಣೆ ಹೊಡಿತಾರೆ, ನಾನ್ ವೆಜ್ ತಿಂತಾರೆ. ನಾನ್ ವೆಜ್ಜು ನೀವು ನಾನ್ ವೆಜ್ಜು ತಿನ್ನಲ್ಲ, ಎಣ್ಣೆನೂ ತಿನ್ನಲ್ಲ, ಬಿಡಿ ಸಿಗರೇಟು ಕುಡಿಯಲ್ಲ, ಪೈಸಾ ಪೈಸಾನು ಉಳಿಸ್ತೀರ ಕಷ್ಟಪಟ್ಟು ನೀವು. ಏನೋ ದಾನ ಧರ್ಮ ಪುಣ್ಯ ಅಂತ ಹೋಗ್ತೀರ, ಅವ್ನಿಗೆ ಹಾಕ್ತೀರ ಅಂಥವ್ರಿಗೆ. ಅವ್ರೇನು ಮಾಡ್ತಾರೆ, ಎಣ್ಣೆ ಹೊಡಿತಾರೆ ರೀ, ಬೀಡಿ ಸಿಗರೇಟೆಲ್ಲ ಸೇದ್ತಾರೆ, ಪಾನ್ ಪಾರ್ಕ್ ಹಾಕ್ತಾರೆ, ಒಳ್ಳೆ ಒಳ್ಳೆ ಸಿನಿಮಾ ನೋಡ್ತಾರೆ, ಒಳ್ಳೆ ಒಳ್ಳೆ ಹೋಟ್ಲಲ್ಲಿ ಒಳ್ಳೆ ಒಳ್ಳೆ ದಿನಾ ನಾನ್ ವೆಜ್ಜೇ ತಿಂತಾರೆ ಅವರು. <laughs> ಅಂಥವ್ರಿದ್ದಾರೆ. ಈಗ ಹೇಳಿ, ನೀವು ಕೊಟ್ಟಿದ್ದ ದಾನಕ್ಕೆ ಬೆಲೆ ಇದೆಯಾ? ಹೋಗಲಿ, ನೀವು ದಾನ ಯಾಕೆ ಮಾಡೋದು? ದಾನ ಅಂದ್ರೇನು? ನೀವು ದಾನ ಮಾಡಿದ್ರೆ ಅದು one to double, double to ಹಾಗೆ ಮಲ್ಟಿಪ್ಲೈ ಆಗಿ ಅಕ್ಷಯ ಆಗಬೇಕು. ಅಕ್ಷಯ ಆಗಿ ನಿಮ್ಮ ಪುಣ್ಯದ ಅಕೌಂಟ್ ಇರುತ್ತಲ್ಲ, ನಿಮ್ಮ ಅಕೌಂಟು ಪುಣ್ಯದ ಅಕೌಂಟ್ ಅಂತ ಇರುತ್ತೆ, ಪುಣ್ಯದ ಅಕೌಂಟು ಅದೆಲ್ಲ ಚಿತ್ರಗುಪ್ತ ಬರೆದೇ ಇಡ್ತಿರ್ತಾನೆ. ಯಮಲೋಕ ಅಂತ ಒಂದು ಇರುತ್ತಲ್ಲ, ಅಲ್ಲಿ ಚಿತ್ರಗುಪ್ತ ಬರೆದೇ ಇಡ್ತಿರ್ತಾನೆ ನಿಮ್ಮದು ಪಾಪ ಎಷ್ಟು ಪುಣ್ಯ ಎಷ್ಟು ಅಂತ. ಪುಣ್ಯದ ಅಕೌಂಟಲ್ಲಿ ಪುಣ್ಯ ಜಾಸ್ತಿ ಆಗಿರಬೇಕು. ಈಗ ಇಂಥ ಪಾಪಿಗಳಿಗೆ ನೀವು ದಾನ ಮಾಡಿದ್ರೆ ನಿಮಗೆ ಪುಣ್ಯದ ಅಕೌಂಟ್ ಎಲ್ಲಿಂದ ಬರುತ್ತೆ? ಇಲ್ಲ ಪಾಪ ಸುತ್ಕೊಳ್ಳುತ್ತೆ, ಅವ್ರು ಭಾಳ ಪಾಪ ಎಲ್ಲ ನಿಮಗೆ ಬರುತ್ತೆ. ಅದಕ್ಕೆ ಎಚ್ಚರಿಕೆ ಅಂದಿರ್ರಿ, ಸರಿನಾ? ಇದು ಒಂದು. ಈ ಹಂಗಂತ ಹೆಚ್ಚಾಗೇನು ಪಾಪ ಬರಲ್ಲ ನಿಮಗೆ, ಸ್ವಲ್ಪ ಅವ್ನು ಮಾಡಿದ ಪಾಪದಲ್ಲಿ ನಿಮಗೂ ಸ್ವಲ್ಪ ಬರುತ್ತೆ. ಯಾಕೆ ಬೇಕು ಕರ್ಮ ಹೇಳಿ? ಓಕೆ, ಎರಡನೇದು ನೋಡೋಣ. ಎರಡನೇದು, ಇನ್ನು ಕೆಲವ್ರು ಇರ್ತಾರೆ ಮನೆಯಿಂದ ಹೊರಗಾಕ್ಬಿಟ್ಟಿರ್ತಾರೆ, ವಯಸ್ಸಾದವ್ರಿಗೆ ಇರ್ಬೋದು, ಯಾರೇ ಇರ್ಬೋದು. ಮನೆಯಿಂದ ಹೊರಗಾಕ್ಬಿಟ್ರೆ ಅವ್ರನ್ನ ಕೆಲವು ಕಾರಣಗಳಿರುತ್ತೆ. ಇವರು ತಪ್ಪೇ ಮಾಡಿದಾರೋ ತಪ್ಪೇ ಮಾಡಿಲ್ಲೋ ಗೊತ್ತಿಲ್ಲ, ಇವರು ಸರಿಯಾಗಿದ್ದಾರೋ ಸರಿಯಾಗಿಲ್ವೋ ಗೊತ್ತಿಲ್ಲ, ಆ ಒಟ್ಟಿನಲ್ಲಿ ಅವ್ರ ಮನೆಯಲ್ಲಿ ಅವ್ರಿಗೆ ಇಷ್ಟ ಆಗದೆ ಇವರ ಇಲ್ಲ ಇವರಾಗಿ ಇವರೇ ಆಚೆ ಬಂದರೋ ಇಲ್ಲ ಅವ್ರ ಮನೆಯಿಂದನೇ ಆಚೆ ಆಗಿಬಿಟ್ರೆ ಬೇರೆಯವ್ರಿಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಭಿಕ್ಷೆ ಬೇಡ್ತಿರ್ತಾರೆ. ಅಂಥವ್ರಿಗೆ ಮಾಡಿ, ಬೇರೆ ದಾರಿಲ್ಲ ಅಂಥವ್ರು ಮಾಡಿ. ಆದರೆ ಅವರು ಕೂಡ ನಿಮ್ಮ ಹತ್ರ ತಗೊಂಡಿದ್ದು ಒಳ್ಳೆಯದಕ್ಕೆ ಬಳಸಬೇಕು, ಬರೀ ಊಟಕ್ಕೆ ಬಳಸ್ಬೇಕಷ್ಟೆ. ನಾನ್ ವೆಜ್ಗೆ, ಎಣ್ಣೆಗೆ, ಬೀಡಿ ಸಿಗರೇಟ್ಗೆ ಇವೆಲ್ಲ ಬಳಸೋಂಗಿಲ್ಲ. ಯಾರೂ ಅಷ್ಟೇ ದಾನ ತಗೊಂಡು ಇದ್ದೀವಿ ಇದನ್ನೆಲ್ಲ ಬಳಸಬಾರ್ದು. ನೋಡ್ರಿ, ಯಾರೇ ದಾನ ತಗೊಳ್ಳಿ ನಿಮ್ಮ ಹತ್ರ ಎಣ್ಣೆ ಹೊಡಿಬಾರ್ದು, ಬೀಡಿ ಸಿಗರೇಟು, ಪಾನ್ ಪರಕ್ಕು, ನಾನ್ ವೆಜ್ಜು ನಾನ್ ವೆಜ್ ತಿನ್ನಬಾರ್ದು. ಅಂಥವ್ರಿಗೆ ದಾನ ಮಾಡಿ. ಅಂಥವ್ರು ಯಾರೇ ಆಗಿರಲಿ ದಾನ ಮಾಡಿ, ನಿಮ್ಗೆ ಒಳ್ಳೇದಾಗುತ್ತೆ. ಇಲ್ಲಾಂದರೆ ವೇಸ್ಟ್ ರೀ, ನೀವು ಮಾಡಿದ್ದೆಲ್ಲ ವೇಸ್ಟು. ಅಲ್ಲೆಲ್ಲ ಉಕ್ಕಡಗಳಿರುತ್ತಲ್ಲ, ಎಲ್ಲೆಲ್ಲ ಉಕ್ಕಡಗಳು ನೀವು ಮಾಡ್ತಿರಲ್ಲ, ಕುರಿ ತಗೊಂಡೋಗಿ ಕೋಳಿ ತಗೊಂಡೋಗಿ ಕೊಯ್ದುಬಿಟ್ಟು ಐವತ್ತಿಪ್ಪತ್ತು ಜನಕ್ಕೆ ಕರೆಸ್ಬಿಟ್ಟು ನಾನ್ ವೆಜ್ ಊಟ ಹಾಕ್ಸ್ತೀರ ರೇ, ಅದರಿಂದ ಬಿಡಿಕಾಸು ನಿಮ್ಗೆ ಪುಣ್ಯ ಬರಲ್ಲ, ಇನ್ನೂ ಪಾಪನೇ ಬರ್ತದೆ. ಹೇಳಿದ್ದೀನಿ, ಬೇಕಾದ್ರೆ ಬರ್ಕೋಬಿಡಿ ಬರ್ಕೋಬಿಡಿ, ನಾನು ಹೇಳಿದ್ದೀನಿ ಬರ್ಕೋಬಿಡಿ, ನೈಂಟಿ ಏಯ್ಟ್ ಪರ್ಸೆಂಟ್ ಹೇಳ್ತೀನಿ ಬರ್ಕೋಬಿಡಿ, ಪಾಪನೇ ಬರುತ್ತೆ. ಬೇರೆಯವ್ರಿಗೆ ನಾನ್ ವೆಜ್ ಊಟ ಎಲ್ಲ ಹಾಕ್ಸಿದ್ರೆ ನಿಮಗೇನು ಅದರಿಂದ ಪುಣ್ಯ ಬರುತ್ತೆ? ದೇವಸ್ಥಾನದ ಮುಂದೆ ಎಲ್ಲ ಬಲಿ ಕೊಡ್ತೀರಾ, ನಾನ್ ವೆಜ್ ಊಟ ಹಾಕ್ಸ್ತೀರ, ಅದರಿಂದ ಏನು ಬರುತ್ತೆ ನಿಮಗೆ? ಪಾಪ ಬರುತ್ತೆ, ಪುಣ್ಯ ಬರಲ್ಲ. ಗೊತ್ತಾಯ್ತಾ? ಒಳ್ಳೆ ಕೆಲಸಗಳು ಮಾಡಬೇಕು, ಅದು ಹೇಳ್ಕೊಡ್ತೀನಿ ಹೆಂಗೆ ಅಂತ. ಆಮೇಲೆ ಹಾಗಾದರೆ ಎಲ್ಲಿ ದಾನ ಮಾಡಬೇಕು ನೋಡ್ರಿ, ನಾನು ಮೊದಲೇ ಹೇಳಿದ್ದೀನಿ, ನಾನ್ ವೆಜ್ಜು ವಿಚಾರಕ್ಕೆ ಹೋದರೆ ಪಾಪನೇ ಬರೋದು. ಎಣ್ಣೆ ಹೊಡೆಯೋರಿಗೆ ಬಿಡಿ ಸಿಗರೇಟ್ ಕುಡಿಯೋರು ಕೊಟ್ಟರೆ ಅದರಿಂದ ನಿಮಗೇನು ಒಳ್ಳೇದಾಗಲ್ಲ. ನೀವು ಸಹಾಯ ಮಾಡ್ಬೇಕು ಯಾರಿಗೆ ಅಂದರೆ, ನಿಮ್ಮ ಅಕ್ಕಪಕ್ಕ ಇರ್ತಾರೆ, ನಿಮ್ಮ ಮನೆ ಹತ್ರ ನಿಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ಬಡವರು ಇರ್ತಾರೆ, ಬಡವರು ಅವ್ರ ಮನೆಯಲ್ಲಿ ಮಕ್ಕಳು ಇರ್ತವೆ, ಅವ್ರಿಗೆ ಆದಾಯ ಕಡಿಮೆ ಇರುತ್ತೆ, ಮಕ್ಕಳನ್ನ ಓದಿಸ್ತಿರ್ತಾರೆ, ಡಿಪ್ಲೊಮಾನೋ I ಟಿಯೋ ಇಂಜಿನಿಯರಿಂಗೋ ಮಾಡಿಸ್ತಿರ್ತಾರೆ. ಅಂಥವ್ರಿಗೆ ತುಂಬ ಕಷ್ಟ ಇರುತ್ತೆ. ಈ ಕಡೆ ಫೀಸ್ ಕಟ್ಟೋಕ್ಕಾಗಲ್ಲ, ಡೊನೇಷನ್ ಕಟ್ಟೋಕ್ಕಾಗಲ್ಲ, ಬಟ್ಟೆ ತಗೊಡೋಕ್ಕಾಗಲ್ಲ, ಶೂ ತಕ್ಕೊಡೋಕ್ಕಾಗಲ್ಲ, ಅವರು ಪ್ರಾ ಮಕ್ಕಳು ಪ್ರಾಜೆಕ್ಟ್ ವರ್ಕ್ ಅದು ಇದು ಮಾಡಬೇಕಲ್ಲ, ಅದಕ್ಕೆ ಐಟಮ್ಸ್ ತಕ್ಕೊಡೋಕ್ಕಾಗಲ್ಲ, ಅಷ್ಟು ಕಷ್ಟದಲ್ಲಿರ್ತಾರೆ. ತಿನ್ನೋಕ್ಕೆ ಕಷ್ಟ ಇರುತ್ತೆ ರೀ, ಬಾಡಿಗೆ ಮನೆಗಳಲ್ಲಿ ವಾಸ ಮಾಡ್ತಾರೆ ರೀ ಸಿಟಿನಲ್ಲಿ. ಅಂಥವ್ರು ದಾನ ಮಾಡಿರಿ, ಅಂಥವ್ರು ದಾನ ಮಾಡಿರಿ, ಹುಡುಕಿ ಹುಡುಕಿ ದಾನ ಮಾಡಿರಿ, ಗಲ್ಲಿ ಗಲ್ಲಿನಲ್ಲಿ ಎಲ್ಲೋ ಒಂದು ಕಡೆ ಸಿಗ್ತಾರೆ, ಅಂಥವ್ರು ದಾನ ಮಾಡಿರಿ, ನಿಮ್ಗೆ ಒಳ್ಳೇದಾಗುತ್ತೆ. ಅವ್ರ ಮಕ್ಕಳು ವಿದ್ಯಾಭ್ಯಾಸ ಮಾಡಿ ಅವ್ರ ಜೀವನನ ಅವ್ರು ರೂಪಿಸ್ಕೊಳ್ತಾರೆ ರೀ, ಅದಕ್ಕೆ ನಿಮ್ಮದು ಪಾಲಿರುತ್ತೆ. ಅಂಥವ್ರಿಗೆ ಮಾಡಿರಿ. ನೀವು ಬೇಕಾಬಿಟ್ಟು ಏನೆಲ್ಲ ಮಾಡ್ತೀರಾ, ಲಕ್ಷಾಂತರ ರೂಪಾಯಿ ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀರಾ, ಏನನ್ಕೋ ಬಿಡ್ರಿ, ಅದು ನಾನು ಬಾಯಿ ಬಿಟ್ಟು ಹೇಳಲ್ಲ. ಏನನ್ಕೋ ಮಾಡ್ತೀರಾ, ಯಾರ್ಯಾರಿಗೋ ಕೊಡ್ತೀರಾ, ಇರೋರಿಗೆ ಕೊಡ್ತೀರಾ, ಇರೋರಿಗೆ ಕೊಡ್ರಿ. ನೀವು ಟೂ ವೀಲರ್ ಇರೋರಿಗೆ ಕೊಡಿ, ಕಾರುಗಳು ಇರೋರಿಗೆ ಕರೀರಿ, ಊಟ ಹಾಕ್ಸಿ. ಅದೇ ಆಯ್ತಲ್ಲ, ಯಾರು ಅಂಬಾನಿ, ಓ ಅಂಬಾನಿ ಅಂಬಾನಿ ಇದಾರಲ್ಲ, ಜಿಯೋ ಜಿಯೋ ಕಂಪ್ನಿ ಅಂಬಾನಿ, ಅವರ ಮಗಂದು ಮದುವೆ ಆಯಿತು, ಅವ್ರ ಮಗಂದು ಮದುವೆ.
ಅಪ್ಪ ಎಷ್ಟು ಜನ ಬಡವ್ರಿಗೆ ಬಡವರು ಅವತ್ತು ಊಟ ಮಾಡಿದಾರೋ ಗೊತ್ತಿಲ್ಲ. ಎಷ್ಟು ಜನ ಬಡವ್ರಿಗೆ ಆ ಅಂಬಾನಿ ಅವರೆಲ್ಲ ಪೋಸುಗಳು ಕೊಡ್ತಾರಲ್ಲ, ನೋಡ್ಬೇಕು ಎಷ್ಟು ಚೆನ್ನಾಗಿರುತ್ತೆ ಪೋಸುಗಳು. ಆ ಫೋಟೋ ಶೂಟುಗಳು ಫೋಟೋ ಶೂಟುಗಳು ಮಾಡ್ತಾರಲ್ಲ ಅವು. ಅಪ್ಪ ಯಾವ ಮೀಡಿಯಾನಲ್ಲಿ ನೋಡಲಿ ಅಪ್ಪ ಅವ್ರ ಬಗ್ಗೆ ಹೊಗಳಿದ್ದೇ ಹೊಗಳಿದ್ದು ಹೊಗಳಿದ್ದೇ ಹೊಗಳಿದ್ದು ಮೀಡಿಯಾನವರು. ಅಪ್ಪ ರೀಲುಗಳು ರೀಲುಗಳಲ್ಲಿ ನೋಡ್ರಿ ಅವ್ರದ್ದೇ ಹಾಕ್ತಾರೆ ಅವ್ರದ್ದೇ ಹಾಕ್ತಾರೆ ಅವ್ರದ್ದೇ ಹಾಕ್ತಾರೆ. ಯಾರು ನೋಡಲಿ ರೀ, ಯಾರ ಬಗ್ಗೆ ನೀವೆಲ್ಲ ಸೇವೆ ಮಾಡ್ತಾಯಿದ್ರಿ ರೀಲ್ಗಳೆಲ್ಲ ಹಾಕ್ಕೊಂಡು ಅವ್ರ ಬಗ್ಗೆ ಏನು ಒಳ್ಳೆ ಘನಕಾರ್ಯ ಮಾಡಿದಾರೆ ರೀ ಅವರು. ಆ ಏನು ಘನಕಾರ್ಯ ಮಾಡಿದಾರೆ ರೀ? ನಮ್ಮಂಥವ್ರಿಗೆ ಏನಾದರೂ ಒಂದು ಊಟ ಹಾಕಿದಾರನ್ರಿ ರೀ? ನನಗೊಂದು ರೂಪಾಯಿ ಕೊಟ್ಟಿದ್ದಾನೆ ರೀ, ನನಗೊಂದು ರೂಪಾಯಿ ಕೊಡೋದು ಅವರು ಅವರೆಲ್ಲ ಅಲ್ಲ ಬಿಡ್ರಿ, ಅವ್ರ ವಿಷಯ ಬೇಡ. ಆವತ್ತು ಅಲ್ಲಿ ಮದುವೆ ನಡೀತಾ ಇದೆ, ನನ್ನ ಫೋನಲ್ಲಿ ಐವತ್ತು ರೂಪಾಯಿ ಜಾಸ್ತಿ ಆಗೋಗಿದೆ. ಇಪ್ಪತ್ತು ದಿನಕ್ಕೆ ನೂರ ನಲ್ವತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿಸ್ತಿದ್ದೆ ನಾನು. ಇಪ್ಪತ್ತು ದಿನಕ್ಕೆ ಜಿಯೋದು ಇಪ್ಪತ್ತು ದಿನಕ್ಕೆ ನೂರ ನಲವತ್ತ ಒಂಬತ್ತು ರೂಪಾಯಿ ಪ್ಲಸ್ ಒಂದು ರೂಪಾಯಿ ಚಾರ್ಜ್ ಆಗುತ್ತೆ, ನೂರ ಐವತ್ತು ರೂಪಾಯಿ ಇಟ್ಕೊಬಿಡಿ. ಅಷ್ಟು ರೀಚಾರ್ಜ್ ಮಾಡಿಸ್ತಿದ್ದೆ. ಅದು ಇಪ್ಪತ್ತು ದಿನ ಇಪ್ಪತ್ತು ಇಪ್ಪತ್ತೈದು ದಿನ ಕೊಡೋದು. ಮೊದಲು ಒಂದು ತಿಂಗಳಿತ್ತು, ಆಮೇಲೆ ಇಪ್ಪತ್ತೆಂಟು ದಿನ ಮಾಡಿದ್ರು, ಆಮೇಲೆ ಇಪ್ಪತ್ನಾಲ್ಕು ದಿನ ಮಾಡಿದ್ರು, ಆಮೇಲೆ ಇಪ್ಪತ್ತು ದಿನ ಕೇಳಿಸ್ಬಿಟ್ರು. ಇದ್ದಕ್ಕಿದ್ದಾಗೆ ಇವಾಗ ಐವತ್ತು ರೂಪಾಯಿ ಜಾಸ್ತಿ ಮಾಡಿಬಿಟ್ರು. ಇದಕ್ಕೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರು ರೀ. ನೂರ ಐವತ್ತಕ್ಕೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರೆ ತ್ರೀ ಇಷ್ಟು ಒನ್ನು ತ್ರೀ ಇಷ್ಟು ಒನ್ನು. ಯಾರಾದರೂ ಹಂಗೆ ಮಾಡ್ತಾರನ್ರಿ? ಏನಿದ್ರು ಟ್ವೆಂಟಿ ಪರ್ಸೆಂಟ್ ಮಾಡಬೇಕು, ನೂರಕ್ಕೆ ಇಪ್ಪತ್ತು ರೂಪಾಯಿ ಮಾಡಬೇಕು. ಸರಾಸರಿ ನೂರಕ್ಕೆ ಇಪ್ಪತ್ತಂದರೆ ಮುನ್ನೂರು ಮೂವತ್ತು ಇಪ್ಪತ್ತೈದು ರೂಪಾಯಿ ಮಾಡಬೇಕು ಅಲ್ವಾ? ಈಗ ನೂರೈವತ್ತಂದರೆ ಎಷ್ಟಾಯಿತು? ನೂರಕ್ಕೆ ಹತ್ತು ರೂಪಾಯಿ ಮಾಡಲಿ, ಟೆನ್ ರುಪೀಸ್ ಆಯಿತು, ಟೆನ್ ಪರ್ಸೆಂಟು. ಇಲ್ಲ ಐವತ್ತು ರೂಪಾಯಿಗೆ ಫೈ ಫೈವ್ ರುಪೀಸು, ಹದಿನೈದು ರೂಪಾಯಿ ಜಾಸ್ತಿ ಮಾಡಬೇಕು. ಅದು ನ್ಯಾಯ. ಟೆನ್ ಪರ್ಸೆಂಟ್ ಮಾಡೋದು ನ್ಯಾಯ ರೀ. ಬೇಕಾ ವರ್ಷ ವರ್ಷ ಮಾಡಲ್ರಿ, ನಾನು ಬೇಡ ಅನ್ನಲ್ಲ. ಆದರೆ ಏಕಾಏಕ ಐವತ್ತು ರೂಪಾಯಿ ಅಂದರೆ ಈಗ ಏನು ರೀ ಅದು ಬೆಲೆನೇ ಇದೇನು ರೀ? ಅಲ್ಲಿ ನೋಡಿದ್ರೆ ಮದುವೆ, ಯಾರ್ಯಾರಿಗೋ ಊಟ, ಹೋಮ, ಯಜ್ಞಗಳು, ಅಪ್ಪ ಎಷ್ಟೋ ಇದೆ. ನಾನು ಅಷ್ಟೊಂದು ನೋಡಲಿಲ್ಲ. ಅವ್ರು ನೋಡಿ ನನ್ನ ಅವರ ವೈಭೋಗವನ್ನು ನನ್ನ ಕಣ್ಣುಗಳಲ್ಲಿ ನೋಡೋಕ್ಕಾಗಿಲ್ಲ. ಯಾಕಂದರೆ ಇಲ್ಲಿ ನನಗೆ ಫೀಲಿಂಗ್ ಆಗ್ತಾಯಿತ್ತು, ಐವತ್ತು ರೂಪಾಯಿ ಜಾಸ್ತಿ ಆಗ್ಬಿಡ್ತಲ್ಲ, ಐವತ್ತು ರೂಪಾಯಿ ಜಾಸ್ತಿ ಆಗ್ಬಿಡ್ತು. ಪೋರ್ಟ್ ಕೂಡ ಮಾಡಿಬಿಟ್ಟೆ ನಾನು, ಇಮಿಡಿಯೇಟ್ಲಿ ಪೋರ್ಟ್ ಕೂಡ ಮಾಡಿದೆ ನನ್ನ ನಂಬರು. ಆಮೇಲೆ ಜಿಯೋವಲ್ಲವರು ಅವ್ರಿಗೆಲ್ಲ ಹೇಳ್ದೆ ನಾನು, ಅವರು ಫೋನ್ ಮಾಡಿದರು, ಹೇಳ್ದೆ ನೋಡಪ್ಪ ಈಗ ಐವತ್ತು ರೂಪಾಯಿ ಜಾಸ್ತಿ ಆಗ್ಬಿಟ್ಟಿದೆ, ಬಡವ ನಾನು, ಏನು ಕಾಲುಗಳು ಮಾಡಲ್ಲ ನಾನು, ಈಗ ಆಗ್ಬಿಟ್ಟಿದೆ ಅಂದೆ. ಗೊತ್ತಾಯ್ತಾ? ಆಮೇಲೆ ನಾನು ವೀಡಿಯೋಗಳು ಮಾಡೋಕ್ಕೆ ಶುರು ಮಾಡಿದ್ದು ಆಮೇಲೆ, ಗೊತ್ತಾಯ್ತಲ್ಲ. ಎಲ್ಲೂ ಜಿಯೋನಲ್ಲೇ ಇದಿಲ್ಲ ಸದ್ಯಕ್ಕೆ. ಹೇಳ್ರಿ, ಈಗ ಹೇಳ್ರಿ ನೀವು. ಆ ಕೋಟಿ ಐನೂರು ಕೋಟಿ ಸಾವಿರ ಕೋಟಿ ಅಲ್ಲಿ ಖರ್ಚು ಮಾಡಿ ಮದುವೆ ಮಾಡ್ತಾರೆ ರೀ. ಅದಕ್ಕೆ ರೀ ಅವರೆಲ್ಲ ಏನು ನೋಡಿ ತಾತ್ಕಾಲಿಕವಾಗಿ ಅಷ್ಟೇ ಅವರೆಲ್ಲ ಈ ಥರ ಮಿಂಚೋದು. ಆಮೇಲೆ ನೋಡಿ ಗೊತ್ತಾಯ್ತಾ, ಬಡವ್ರ ದುಡ್ಡು, ಇನ್ನೊಬ್ರ ದುಡ್ಡು, ಲಬತ್ತ ಸಲ್ಲಾಸಿಗಳ ದುಡ್ಡು, ಅವರೆಲ್ಲ ಲೈಫ್ ಎಂಜಾಯ್ ಮಾಡ್ತಿರ್ತಾರೆ. ಬೇಕೇನ್ರಿ ಇದು ಲೈಫು? ಏನು ಸಾಧನೆಗೋಸ್ಕರ ರೀ? ಯಾರೂ ಶಾಶ್ವತ ಅಲ್ಲ ರೀ. ಎಷ್ಟೇ ಕೋಟ್ಯಾಧಿಪತಿ ಆಗಲಿ, ಎಷ್ಟೇ ಬಡವ ಆಗಲಿ ಶಾಶ್ವತ ಅಲ್ಲ. ನಾವು ಹೊತ್ಕೊಂಡು ಹೋಗಲ್ಲ ಎಲ್ಲೂ.
ಅವ್ರು ಹಾಕೋ ಶೂಟುಗಳು, ಅವ್ರು ಹಾಕೋ ಒಡವೆಗಳು, ಅವ್ರ ಹತ್ರ ಇರೋ ಕಾರುಗಳು, ಕಂಪ್ನಿಗಳೆಲ್ಲ ಹೊತ್ಕೊಂಡು ಹೋಗ್ತಾರೇನ್ರಿ ಅವರು? ಹೊತ್ಕೊಂಡು ಹೋಗ್ತಾರೇನ್ರಿ? ಒಂದು ಬೋಲ್ಟ್ ನೆಟ್ ಕೂಡ ಹೊತ್ಕೊಂಡು ಹೋಗೋಕ್ಕಾಗಲ್ಲ ರೀ ಅವರು. ಅವ್ರು ಹಾಕೋ ಚಪ್ಪಲಿ ಹಳೇದಿರುತ್ತಲ್ಲ, ಅದು ಕೂಡ ಎತ್ಕೊಂಡು ಹೋಗೋಕ್ಕಾಗಲ್ಲ ರೀ ಅವರು. ಆದರೆ ಪಾಪ ಪುಣ್ಯ ಅಂತಂದಿರ್ತಾರೆ, ಅದನ್ನು ಖಂಡಿತ ಹೊತ್ಕೊಂಡು ಹೋಗ್ತಾರೆ ರೀ. ಕೆಲವು ಇಲ್ಲೇ ಅನುಭವಿಸ್ಬಿಡ್ತಾರೆ, ಒಂದಷ್ಟು ಉಳ್ದಿದ್ದನ್ನು ಹೊತ್ಕೊಂಡು ಹೋಗ್ತಾರೆ. ಗೊತ್ತಾಯ್ತಾ? ಅದಕ್ಕೆ ಬಡವರು ಆಗಲಿ ಶ್ರೀಮಂತರಾಗಲಿ, ನಿಮ್ಮಲ್ಲಿ ಒಳ್ಳೆ ತಲೆ ಇದ್ದರೆ ನೀವೇ ದೊಡ್ಡವರು, ನೀವೇ ಶ್ರೀಮಂತರು. ಓಕೆ, ಈಗ ಬರೋಲ್ಲ, ನೆಕ್ಸ್ಟ್ ಬರೋಲ್ಲ ನೋಡ್ರಿ. ಅವ್ರವ್ರಿಗೆ ಅದೇ ಪಂಚಪ್ರಾಣ, ಏನು ಮಾಡೋಕ್ಕಾಗಲ್ಲ ಬಿಡ್ರಿ. ಈಗ ನಾವು ಅವ್ರ ವಿಚಾರ ಬೇಡ. ಇಲ್ಲಿ ನೋಡಲ್ಲ, ಯಾರಿಗೆ ದಾನ ಮಾಡ್ಬೇಕಾಗಾರೆ, ಯಾರು ಕಷ್ಟದಲ್ಲಿದ್ದಾರೆ, ಯಾರು ಒಳ್ಳೆ ಗುರುಗಳಿದ್ದಾರೆ, ಅವ್ರಿಗೆ ದಾನ ಧರ್ಮ ಮಾಡಿರಿ, ದಕ್ಷಿಣ ಮಾಡಿರಿ. ದಾನ ಅಂದರೆ ದಾನ ಅಂದರೆ ಈ ಬ್ರಾಹ್ಮಣರಿಗೆ ಎಲ್ಲ ಕೊಡೋದು. ಬ್ರಾಹ್ಮಣರು ಪೂಜೆ ಮಾಡ್ತಾರೆ, ಪೂಜೆ ಮಾಡಿದ ಮೇಲೆ ಹೋಮ ಯಜ್ಞಗಳೆಲ್ಲ ಮಾಡ್ತಾರೆ ಬ್ರಾಹ್ಮಣರು. ನಿಮಗೆ ಯಜ್ಞ ಯಾಗಾದಿಗಳು ಕೆಲಸ ಮಾಡಿಕೊಡ್ತಾರೆ, ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಡ್ತಾರೆ, ಅರ್ಚನೆ ಅಭಿಷೇಕ ಮಾಡ್ತಾರೆ. ಅವ್ರಿಗೆ ನಾವು ಎಲ್ಲಿ ಕೊಡ್ತೀವಿ ಅದು ದಾನ, ನೆನ್ಪಿಟ್ಕೊಳ್ಳಿ. ಕಾಣಿಕೆ, ಕಾಣಿಕೆ ಅಂದರೆ ಗಿಫ್ಟು. ಗಿಫ್ಟ್ ಕೊಡೋದು ಯಾರಿಗೆ ನೀವು? ನಿಮ್ಮ ಫ್ರೆಂಡ್ಸ್ಗೆ, ಬಂಧುಗಳಿಗೆ ನೀವು ಗಿಫ್ಟ್ ಗಿಫ್ಟ್ ಕೊಡ್ತೀರ, ಅದನ್ನು ಕಾಣಿಕೆ ಅಂತೀವಿ. ದಾನ ಅಂದರೆ ಬ್ರಾಹ್ಮಣರಿಗೆ ಕೊಡೋದು, ಪೂಜೆ ಮಾಡೋರಿಗೆ, ಅರ್ಚಕರಿಗೆ, ಸೇವೆ ಮಾಡೋರಿಗೆ, ಅದು ದಾನ. ಕಾಣಿಕೆ ಕೊಡೋದು ಯಾರು ಗಿಫ್ಟ್ಗೆ? ನಿಮ್ಮ ಫ್ರೆಂಡ್ಸ್ಗೆ, ಅವ್ರಿಗೆ ಅವ್ರಿಗೆ, ಇದು ಕಾಣಿಕೆ. ಆಮೇಲೆ ಭಿಕ್ಷೆ. ಭಿಕ್ಷೆ ಅಂದರೆ ಯಾವುದು? ಅಲ್ಲಲ್ಲಿ ರಸ್ತೆಗಳಲ್ಲೆಲ್ಲ ಹಾಕ್ತಿರಲ್ಲ, ಯಾರೋ ಒಬ್ರು ಕೇಳ್ತಾರಲ್ಲ ಭಿಕ್ಷೆ, ಕೈ ಎತ್ತಾರಲ್ಲ ಹಿಂಗೆ, ಅದು ಭಿಕ್ಷೆ. ಭಿಕ್ಷೆ ಅಂದರೆ ಪುಕ್ಕಟೆ ಕೊಡೋದು ನೀವು, ಓಸಿಗ. ಅವರು ಓಸಿಗ ತಗೊಳ್ಳೋದು. ಆದರೆ ಅವರು ನಿಮಗೆ ಋಣಿಯಾಗಿರ್ತಾರೆ. ಆದರೆ ಕೆಟ್ಟವ್ರು ನಿಮಗೆ ಋಣ ತೀರ್ಸಲ್ಲ. ಪಾಪಿಗಳು ಯಾವಾಗೂ ಪಾಪಿಗಳಾಗೇ ಕೊಳಿತಿರ್ತಾರೆ. ನಿಮಗೆಲ್ಲ ಋಣ ತೀರಿಸ್ತಾರೆ, ನಿಮಗೆಲ್ಲರಿ ಋಣ ತೀರಿಸ್ತಾರೆ ಅವರು. ಅವರು ಯಾವುದೋ ನರಕದಲ್ಲಿ ಕೊಳಿತಿರ್ತಾರೆ, ಯಾವುದೋ ಭೂತಾತ್ಮ ಪ್ರೇತಾತ್ಮ ಆಗಿರ್ತಾರೆ, ನಿಮಗೆಲ್ಲ ಸಾಲ ತೀರಿಸ್ತಾರೆ ಅವರು. ಯಾರೋ ಒಬ್ಬರೋ ಇಬ್ಬರಷ್ಟೇ ಅರ್ಥ ಮಾಡಿಕೊಂಡು ಪಾಪ ಪ್ರಜ್ಞೆ ಅವ್ರಿಗೆ ಬಂದರೆ, ಅಯ್ಯೋ ನಾನು ತಪ್ಪಾಡ್ಬಿಟ್ಟೆ, ನಾನು ಯಾರು ಸಹಾಯ ಮಾಡಿದರು, ಯಾರು ಭಿಕ್ಷೆ ಹಾಕಿದ್ರು, ಅವ್ರಿಗೆ ಒಳ್ಳೇದು ಮಾಡೋಣ ಅಂತ ಯೋಚನೆ ಮಾಡ್ತಾರೆ, ಒಂದು ಆಶೀರ್ವಾದ ಮಾಡ್ತಾರೆ, ಇಲ್ಲ ಸಹಾಯ ಮಾಡ್ತಾರೆ. ಆದರೆ ಒಂದು ಹೇಳ್ತೀನಿ, ಆ ರೀತಿ ಯಾರು ಸಾಲ ಮಾಡ್ತಾರೆ ಅವ್ರು ಯಾವುದೋ ಒಂದು ಜನ್ಮಕ್ಕೆ ಸಾಲ ತೀರಿಸಲೇಬೇಕು, ಸಾಲ ತೀರಿಸಲೇಬೇಕು. ಅವರು ಸಾಲ ಮಾಡಿದ್ಮೇಲೆ ಸಾಲ ತೀರಿಸಲೇಬೇಕು, ಆ ಕರ್ಮ ಅವ್ರು ಅನುಭವಿಸ್ಲೇಬೇಕು. ಗೊತ್ತಾಯ್ತಲ್ಲ? ಅದು ಭಿಕ್ಷೆ. ಭಿಕ್ಷೆ ಅಂದರೆ ಅದು ದಾನ ಅಂದರೆ ಬ್ರಾಹ್ಮಣರು ಕೊಡೋದು, ಕಾಣಿಕೆ ಅಂದರೆ ನಿಮ್ಮ ಫ್ರೆಂಡ್ಸ್ಗೆ ಅವ್ರಿಗೆ ಇವ್ರಿಗೆ ಕೊಡೋದು. ಓಕೆ, ಇನ್ನೊಂದಿದೆ ದಕ್ಷಿಣೆ. ದಕ್ಷಿಣೆ ಅಂದರೆ ಯಾವುದು? ನಮ್ಮಂಥ ಗುರುಗಳಿಗೆ ಕೊಡೋದು ದಕ್ಷಿಣೆ, ದೇವ್ರಿಗೆ ಕೊಡೋದು. ಆ ದಕ್ಷಿಣೆ ನೀವು ಎಲ್ಲಿಡ್ತೀರ ತಗೊಂಡೋಗಿ? ಕೈಗೆ ಅಲ್ಲ, ಕೈಗೆ ಅಲ್ಲ ಕೊಡೋದು, ಕಾಲುಗಳ ಹತ್ರ ಇಡ್ತೀರ. ಫಾರ್ ಎಕ್ಸಾಂಪಲ್ ದೇವಸ್ಥಾನದಲ್ಲಿ ನೋಡಿ, ಪಾದಗಳ ಹತ್ರ ಇಡ್ತೀರ. ಹಣ್ಣು, ಹಂಪ್ಲ, ದವಸ ಧಾನ್ಯ, ದುಡ್ಡು, ಬಂಗಾರ ಎಲ್ಲ ಪಾದಗಳ ಹತ್ರ ಇಡ್ತೀರ. ಅದರಲ್ಲೂ ಗುರುಗಳ ಹತ್ರ ಇಡ್ತೀರ. ಗುರುಗಳ ಪಾದ, ನಮ್ಮಂಥ ಗುರುಗಳ ಹತ್ರ ಕೆಳಗಡೆ ಪಾದದ ಹತ್ರ ಇಡ್ತೀರ. ಅಂದರೆ ದವಸ ಧಾನ್ಯ ಅಂದರೆ ಮಹಾಲಕ್ಷ್ಮಿ, ಎಲೆ ಎಲೆ ಅಡಿಕೆ ತಾಂಬೂಲ, ತಾಂಬೂಲ ಅಂತೀರಲ್ಲ ಅದು ಗೌರಮ್ಮ.
ಆಮೇಲೆ ಒಡವೆಗಳು, ಚಿನ್ನದ ಒಡವೆಗಳು, ದುಡ್ಡು ಅಂದರೆ ಧನಲಕ್ಷ್ಮಿ, ದವಸ ಧಾನ್ಯ ಅಂದರೆ ಧಾನ್ಯಲಕ್ಷ್ಮಿ, ಅದೆಲ್ಲವನ್ನು ಸೇರಿ ಗುರುಗಳ ಪಾದದ ಹತ್ರ ಇಡ್ತೀರ. ಅಂದರೆ ದೇವತೆಗಳು, ಎಲ್ಲ ದೇವತೆಗಳು, ನದಿಗಳು, ಪುಣ್ಯತೀರ್ಥಕ್ಷೇತ್ರಗಳು ಎಲ್ಲವೂ ಗುರುಗಳು ಪಾದದ ಹತ್ರ ಇರ್ತಾರೆ, ಗುರುಗಳ ಪಾದದ ಹತ್ರ. ಅದಕ್ಕೆ ಗುರು ಸ್ಥಾನ ದೊಡ್ಡದು. ಅಂಥ ಗುರುಗಳಿಗೆ ನೀವು ಕಾಣಿಕೆ ಕಾ ದಕ್ಷಿಣೆ ಸಾರಿ ದಕ್ಷಿಣೆ ಕೊಟ್ಟರೆ, ದಕ್ಷಿಣೆ ಅಂದರೆ ಇದು ಭಿಕ್ಷೆನೂ ಅಲ್ಲ, ದಾನನೂ ಅಲ್ಲ. ಬ್ರಾಹ್ಮಣರು ಪೂಜೆ ಮಾಡಿ ದಾನ ತಗೊಳ್ತಾರೆ, ಅವರು ಏನಾದರೂ ಕೆಲಸ ಮಾಡಿ ಕೊಟ್ಟು ತಗೊಳ್ತಾರೆ. ಭಿಕ್ಷುಕರು ಬರೀ ಪುಕ್ಕಟೆಯಾಗಿ ಭಿಕ್ಷೆ ಬಿಡ್ತಾರೆ. ಅದೇ ನಿಮ್ಮ ಫ್ರೆಂಡ್ಸೆಲ್ಲ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಸಹಾಯ ಬೇಕಾದವರು ಅದಕ್ಕೆ ಅವರು ಕಾಣಿಕೆ ತಗೊಳ್ತಾರೆ ಅಥವಾ ಕಾಣಿಕೆ ಕೊಡ್ತಾರೆ. ಆದರೆ ನಮ್ಮಂಥವರು ಕೇವಲ ನಿಮ್ಗೆ ಆಶೀರ್ವಾದ ಮಾಡಿದ್ರೂ ಅದು ದಕ್ಷಿಣೆ. ನಾವು ಬರೀ ಹಿಂಗೆ ಹಿಡ್ಕೊಂಡಿದ್ರೆ ಸಾಕು, ನೀವು ನಮಗೆ ದಕ್ಷಿಣೆ ಕೊಡಬೇಕು. ಯಾಕಂದರೆ ನಮ್ಮ ಆಶೀರ್ವಾದನೇ ನಿಮಗೆ ಶ್ರೀರಕ್ಷೆ. ಅದಕ್ಕಿಂತ ದೊಡ್ಡದು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಇವ್ರು ಯಾರಾದರೂ ಕೊಡ್ತಾರಾ? ಭಿಕ್ಷೆ ತಗೊಳ್ಳೋರು ಕೊಡ್ತಾರಾ? ಅವ್ರ ಆಶೀರ್ವಾದ ಮಾಡಿದ್ರೆ ನಿಮ್ಗೇನು ಒಳ್ಳೇದಾಗುತ್ತಾ? ಅವ್ರ ಕೈನಲ್ಲಿ ಏನಿರುತ್ತೆ, ಅವರ ಮನಸ್ಸಲ್ಲಿ ಏನಿರುತ್ತೆ, ಬುದ್ಧಿನಲ್ಲಿ ಏನಿರುತ್ತೆ, ಅವ್ರ ಶರೀರದಲ್ಲಿ ಯಾವ ಶಕ್ತಿ ಇರುತ್ತೆ ಸ್ವಾಮಿ? ಅವರ ಭಿಕ್ಷೆ ತಗೊಳ್ಳೋರು ಯಾರು? ಯಾರೋ ಒಬ್ಬರು ಒಳ್ಳೆಯವ್ರು ಇರ್ತಾರೆ, ಇಲ್ಲ ಅನ್ನಲ್ಲ. ಅವ್ರು ಮಾಡಿದ್ರೆ ಓಕೆ. ಇಲ್ಲ ದಾನ ತಗೊಳ್ಳೋರು, ದಾನ ತಗೋರು ಯಾರು? ಬ್ರಾಹ್ಮಣರು ಅವರು ಇವರು ಅಂತಾರೆ. ತಪಸ್ಸಾಧನೆ ಮಾಡಬೇಕು, ಯೋಗ ಸಾಧನೆ ಮಾಡಬೇಕು, ಸದಾ ಭಗವಂತನ ಧ್ಯಾನದಲ್ಲಿ ನಿಷ್ಠೆಯಿಂದ ಇರಬೇಕು. ಅಂಥ ಒಳ್ಳೆಯ ಬ್ರಾಹ್ಮಣರಿದ್ದರೆ ಓಕೆ. ಈಗ ಎಷ್ಟು ಮಂದಿ ಸಿಗ್ತಾರೆ ಅವರಲ್ಲಿ? ಯಾರೋ ಒಬ್ಬೊಬ್ರು ಸಿಗ್ತಾರೆ ಅಷ್ಟೆ. ಓಕೆನಾ? ಇನ್ನೆಲ್ಲ ಬಿಡ್ರಿ, ಬೇಡ, ಅವ್ರ ಬಗ್ಗೆ ಮಾತಾಡಬಾರ್ದು. ಓಕೆ. ಒಳ್ಳೆ ಬ್ರಾಹ್ಮಣರನ್ನು ಗುರುತಿಸಿ ಅವ್ರಿಗೆ ಸಹಾಯ ಮಾಡಿ, ಒಳ್ಳೆ ಭಿಕ್ಷುಕರನ್ನು ಗುರುತಿಸಿ ಅವ್ರಿಗೆ ಭಿಕ್ಷೆ ಹಾಕಿ, ಹಾಗೆ ಒಳ್ಳೆ ಫ್ರೆಂಡ್ಸ್ಗೆ ಕಾಣಿಕೆ ಕೊಡಿ, ಕಾಣಿಕೆ ತಗೊಳ್ಳಿ. ಹಾಗೆ ಒಳ್ಳೆ ಗುರುಗಳು ದೇವರು ಸಿಕ್ಕಿದ್ರೆ ಅವ್ರಿಗೆ ದ ದಕ್ಷಿಣೆ ಕೊಡಿ. ಇದು ಲೆವೆಲ್ ಕಾಪಾಡುತ್ತೆ. ಈಗ ಗೊತ್ತಾಯ್ತಾ ದಕ್ಷಿಣೆ ಆದರೆ ಏನು? ಬರೀ ಆಶೀರ್ವಾದಕ್ಕೆ ದಕ್ಷಿಣೆ ಸಿಗುತ್ತೆ. ಗುರುಗಳೆಲ್ಲಾದರೂ ರೋಡಲ್ಲಿ ಕಾಣಿಸಿದ್ರೆ ಕೈ ಹಿಂಗೆ ಅಂತಾರೆ, ಅವ್ರಿಗೆ ದಕ್ಷಿಣೆ ಕೊಡ್ಬೇಕು ನೀವು. ಅದರಿಂದ ಎಷ್ಟೋ ಪಾಪ ನಾಶ ಆಗುತ್ತೆ. ಅದಕ್ಕಿಂತ ದೊಡ್ಡದು ಬೇರೊಂದಿಲ್ಲ ನೀವು. ಅವರು ಜ್ಞಾನ ಜ್ಯೋತಿ, ಜ್ಞಾನ ಜ್ಯೋತಿ, ದಿವ್ಯ ಜ್ಯೋತಿ. ಆ ಜ್ಞಾನ ಪ್ರಜ್ಞೆ ನಿಮಗಿದ್ರೆ ಏನು ಬೇಕಾದ್ರೂ ನೀವು ಬೆಳಿತೀರಿ, ಎಷ್ಟು ಬೇಕಾದ್ರೂ ಬೆಳಿತೀರ. ನೀವು ಇಲ್ಲಿ ಕಲ್ತಿದ್ದೆಲ್ಲ ಪುಣ್ಯ ಅಲ್ಲ, ಪುಣ್ಯವನ್ನು ನೀವೇನೇನು ಕಲಿತೀರಿ, ಜ್ಞಾನಶಕ್ತಿ, ಕರ್ಮ, ಒಳ್ಳೆ ಕರ್ಮ, ಅದನ್ನು ಹೊತ್ಕೊಂಡು ಹೋಗ್ತೀರ. ಸದಾ ನಿಮ್ಮನ್ನು ಕಾಪಾಡುತ್ತೆ. ಯಾವ ಲೋಕಕ್ಕೋದರೂ ಗುರುಗಳ ಆಶೀರ್ವಾದ, ದೇವರ ಆಶೀರ್ವಾದ ನಿಮ್ಮನ್ನು ಕಾಪಾಡುತ್ತೆ. ಅದಕ್ಕೆ ದೈವತ್ವ ಅಂತ ಹೆಸರು, ದೈವತ್ವ ಅಂತ, ಸರಿನಾ? ಆಮೇಲೆ ನಿಮ್ಮ ತಂದೆ ತಾಯಿ ಪೂರ್ವಿಕರು ಇರ್ತಾರೆ, ಅವ್ರಿಗೆ ಕ್ರಿಯಾಕರ್ಮ ಮಾಡಬೇಕು. ಕ್ರಿಯಾಕರ್ಮ ಯಾವಾಗ ತಿಥಿ ಮಾಡ್ತಿರಲ್ಲ, ಯಾಕಂದರೆ ಅವರು ಪಾಪಿಗಳಾಗಿ ಕೊಳಿತಿರ್ತಾರೆ. ಅವ್ರ ಪಾಪ ನಿವಾರಣೆ ಆಗಬೇಕಂದ್ರೆ ನೀವಿಲ್ಲಿ ಪುಣ್ಯ ಮಾಡಬೇಕು. ಯಾಕಂದರೆ ಅವ್ರಿಗೆ ಅವಕಾಶ ಇಲ್ಲ ಅಲ್ಲಿ ದಾನ ಧರ್ಮ ಮಾಡೋಕ್ಕೆ. ದಾನ ಧರ್ಮ ಮಾಡೋಕ್ಕೆ ಅವ್ರಿಗೆ ಅವಕಾಶ ಇರಲ್ಲ. ಅವರು ಅಂತರಾತ್ಮ ಪ್ರೇತಾತ್ಮಗೆ ಕೊಳಿತಿರ್ತಾರೆ. ಅದರಿಂದಲೂ ನಿಮಗೆ ದಾರಿದ್ರ್ಯ ಬರುತ್ತೆ, ರೋಗಗಳು ಬರುತ್ತೆ, ಪಾಪಕರ್ಮ ಆವರಿಸ್ಕೊಳ್ಳುತ್ತೆ. ಯಾಕಂದರೆ ಅವ್ರ ಆಸ್ತಿ ಎಲ್ಲ ಇಲ್ಲೇ ಬಿಟ್ಟೋಗಿರ್ತಾರೆ, ಅವ್ರು ಸಂಪಾದನೆ ಮಾಡಿದೆಲ್ಲ ಇಲ್ಲಿ ಬಿಟ್ಟೋಗಿರ್ತಾರೆ. ಅದಕ್ಕೆ ನೀವು ಅಮಾವಾಸ್ಯೆ ಬರುತ್ತೆ, ಮಹಾಲಯ ಅಮಾವಾಸ್ಯೆ ಅಂತ ಬರುತ್ತೆ, ಪಿತೃಪಕ್ಷಗಳು ಬರುತ್ತೆ ನೆಕ್ಸ್ಟು. ಆ ಟೈಮಲ್ಲಿ ಎಲ್ಲಾದರೂ ಪೂಜೆ ಗೀಜೆ ದೇವಸ್ಥಾನದಲ್ಲಿ ಮಾಡಿಸಿ, ಯಾರೆಲ್ಲ ಲಭತ್ತ ಗುರುಗಳಿಗೆ ದಾನ ಮಾಡಿ. ಹಾಗಂತ ತಿಥಿ ಮಾಡಿಬಿಟ್ಟು ಸಾವಿರ ಜನಕ್ಕೆ ನಾನು ನಾನ್ ವೆಜ್ ಊಟ ಹಾಕ್ಸ್ತೀನಿ, ನಮ್ಮ ಪಿತೃಗಳಿಗೆ ಒಳ್ಳೇದಾಗ್ಬಿಡುತ್ತೆ ಅಂತಲ್ಲ, ಖಂಡಿತ ಆಗಲ್ಲ ನಿಮಗೆ ರೀ. ಮೇಯ್ನ್ ಹೇಳ್ಬಿಟ್ಟಿದ್ದೇನೆ ರೀ, ಯಾರು ಒಳ್ಳೆ ಸದ್ಗುರು ಸಿಗ್ತಾನೆ ಅವನು ಕೊಟ್ಟಿದ್ದ ದಾನಲೇ ಎಲ್ಲ ದೇವತೆಗಳಿಗೂ ಕೊಟ್ಟಂತಾಗುತ್ತೆ ರೀ. ನೀವು ದೇವಸ್ಥಾನದಲ್ಲಿ ದಕ್ಷಿಣ ಹಿಡಿದಾದ್ರೂ ಪರವಾಗಿಲ್ಲ, ಆದರೆ ಗುರುಗಳಿಗೆ ಕೊಡ್ತೀರಲ್ಲ ಅದು ಶ್ರೇಷ್ಠ. ಎರಡನೇದು ದೇವರು, ಗೊತ್ತಾಯ್ತಾ? ಹೇಳ್ದಿಲ್ಲ ಹೇಳ್ಬಿಟ್ರೆ ಮರಿಬೇಡಿ. ಆಮೇಲೆ ನಿಮ್ಮ ಪಿತೃಗಳು ಯಾರಿದ್ದಾರೆ ಅವ್ರಿಗೆ ದೇವಸ್ಥಾನದಲ್ಲಿ ಅಲ್ಲಿ ಇಲ್ಲಿ ಹೋಗಿ ಸ್ವಲ್ಪ ಎಲ್ಲ ಪೂಜೆ ಅರ್ಚನೆ ಎಲ್ಲ ಮಾಡಿಸಿ. ಇಲ್ಲ ಗುರುಗಳಿಗೆ ಶ್ರೇಷ್ಠ. ನೀವು ಮನೆಯಿಂದಲೇ ಪೇ ಟಿ ಎಮ್ಮು ಫೋನ್ಪೇ ಎಲ್ಲ ಇರುತ್ತೆ, ಯಾರೋ ಒಬ್ಬ ಗುರುಗಳಿಗೆ ಒಂದು ರೂಪಾಯಿ ದಾನ ಮಾಡೋಕ್ಕಾಗಲ್ವ ನೀವು ರೀ? ಇವತ್ತು ನೀವು ಮನೆಯಲ್ಲೇ ಕೂತ್ಕೊಂಡು ಫೋನ್ ಹಿಡ್ಕೊಂಡು, ಅಥವಾ ನಿಮಗೆ ಪೇ ಟಿ ಎಮ್ ಮಾಡೋಕ್ಕೆ ಬರೋಲ್ಲ, ಫೋನ್ಪೇ ಮಾಡೋಕ್ಕೆ ಬರೋಲ್ಲ ಅಂದರೆ ಯಾರನ್ನ ಪಕ್ಕದಲ್ಲಿರ್ತಾರೆ, ಅಕ್ಕಪಕ್ಕ ಮನೆಯವರು, ಅಕೌಂಟ್ಗಳಿರುತ್ತೆ ಅವ್ರದ್ದು, ಅವ್ರಿಗೆ ಗೊತ್ತು ಪೇ ಟಿ ಎಮ್ ಫೋನ್ಪೇ ಎಲ್ಲ ಮಾಡೋದು. ಅವ್ರಿಗೋಗಿ ಒಂದು ರೂಪಾಯಿ ಕೊಡ್ರಿ, ಒಂದು ರೂಪಾಯಿ ರೀ, ಇಂಥ ಗುರುಗಳಿಗೆ ಒಂದು ರೂಪಾಯಿ ಪೇಟೆ ಪೇ ಫೋನ್ಪೇ ಮಾಡು ಅಂತ ಅವ್ರಿಗೆ ನೀವು ಕ್ಯಾಶ್ ಕೊಡಿ, ಅವ್ರು ಹಾಕ್ತಾರೆ. ನೀವು ಸ್ಕ್ರೀನ್ ಶಾಟಲ್ಲಿ ನಿಮ್ದು ಅವ್ರಿಗೆ ಕಳಿಸ್ಕೊಡಿ, ಗೊತ್ತಾಯ್ತಾ? ಆಮೇಲೆ ಯಾರು ದಾನ ಮಾಡಬೇಕು, ಯಾರು ದಾನ ಮಾಡಬಾರ್ದು ಅಂತ ಅದು ಹೇಳ್ಬಿಡ್ತೀನಿ ನೋಡಿರಿ. ಮನೆಯಲ್ಲಿ ನೀವು ಯಾರು ದುಡಿಯಲ್ಲ, ಯಾರು ದುಡಿಯಲ್ಲ ಒಂದು ಪೈಸಾ, ನಿರುದ್ಯೋಗಿ ಆಗಿದ್ರಿ ನೀವು, ದಯವಿಟ್ಟು ನನಗೆ ದಾನ ಮಾಡಬೇಡಿ. ಯಾರು ದುಡಿತಾ ಇಲ್ಲ, ಮನೆಗಳಲ್ಲಿರ್ತೀರ ನೀವು. ಕೆಲವರು ನಿಮ್ಮ ಅಪ್ಪ ಅಮ್ಮ ಸಂಪಾದನೆ ಮಾಡ್ತಾರೆ, ಕೆಲವರು ನಿಮ್ಮ ಗಂಡಂದರು ಸಂಪಾದನೆ ಮಾಡ್ತಾರೆ, ಕೆಲವರು ನಿಮ್ಮ ಹೆಂಡ್ತೀರು ಸಂಪಾದನೆ ಮಾಡ್ತಾರೆ. ಆದರೆ ನೀವು ದುಡಿದೇ ಮನೇಲಿರ್ತೀರ, ಇನ್ನೊಬ್ಬರಿಗೆ ದಾನ ಮಾಡಬೇಕು, ಇಲ್ಲ ಅವರಿಗೆ ದಾನ ಧರ್ಮ ಮಾಡಬೇಕಂತ ನಿಮ್ಗೆ ಆಸೆ ಇರುತ್ತೆ. ದಯವಿಟ್ಟು ನೀವು ಮಾತ್ರ ನನಗೆ ಮಾಡಬೇಡಿ, ದಯವಿಟ್ಟು. ಯಾಕಂದರೆ ನೀವು ದುಡಿಯಲ್ಲ ಅಂದಮೇಲೆ, ಆದಾಯ ಇಲ್ಲ ನಿಮಗೆ ಅಂದಮೇಲೆ ಆದಾಯ ಇರಬೇಕು ನಿಮ್ಗೆ ಏನಾದರೂ, ಯಾವುದಾದ್ರೂ ಬಾಡಿಗೆ ಮನೆಗಳದ್ದು ಬರಬೇಕು, ಇಲ್ಲ ನಿಮಗೆ ಯಾರಾದರೂ ನಿಮ್ಮ ಅಪ್ಪ ಅಮ್ಮ ನಿಮಗೆ ಕೊಡಬೇಕು, ಕೊಟ್ಟಿರಬೇಕು, ನಿಮ್ಮದು ಸ್ವಂತದ್ದು ಏನಾದರೂ ಸರಿ, ಅದು ನನಗೆ ದಾನ ಮಾಡಿ ಪರವಾಗಿಲ್ಲ. ನಿಮ್ಮದು ಸ್ವಂತದ್ದೆಲ್ಲ ನಿಮ್ಮ ಮನೆಯವ್ರು ಯಾರೋ ಸಂಪಾದನೆ ಮಾಡಿದ ದುಡ್ಡು ಅದೆಲ್ಲ ಅಲ್ಲಿ ಕೊಡ್ತಿಲ್ಲ ಅಂದರೆ ಅದು ನನಗೆ ಬೇಡ. ಒಂದು ವೇಳೆ ನಿಮ್ಮ ಅಪ್ಪ ಅಮ್ಮ ನಿಮಗೆ ಆಸ್ತಿ ಕೊಟ್ಟಿದ್ದಾರೆ, ನಿಮ್ಮ ಅಪ್ಪ ಅಮ್ಮ ದುಡ್ಡು ಕೊಟ್ಟಿದ್ದಾರೆ, ನಿಮ್ಮ ಅಪ್ಪ ಅಮ್ಮನ ಕೊಟ್ಟಿರೋ ದುಡ್ಡು ನಿಮ್ಮ ಹತ್ರ ಇದೆ ಅಂದರೆ ಅದು ಕೊಡಿ. ಯಾಕಂದರೆ ಅದು ನಿಮ್ಮ ಅಪ್ಪ ಅಮ್ಮ ನಿಮಗೆ ಕೊಟ್ಟಿದ್ದಾರೆ, ಅದು ನಿಮ್ಮ ಸ್ವಂತದ್ದು. ಅದೇ ನಿಮ್ಮ ಗಂಡ ದುಡಿತಾರೆ, ನಿಮ್ಮ ಗಂಡನ ದುಡ್ಡಲ್ಲಿ ನೀವು ನನಗೆ ಕೊಡ್ತೀರ ಅಂದರೆ ಖಂಡಿತ ಕೊಡಬೇಡಿ, ಒಂದು ರೂಪಾಯಿ ಕೂಡ ನನಗೆ ಕೊಡಬೇಡಿ, ದಯವಿಟ್ಟು ಹೇಳ್ತೀನಿ. ಅದು ತಪ್ಪು, ನಿಮ್ಮದು ಕೂಡ ತಪ್ಪೇ ಆಗುತ್ತೆ. ಯಾಕಂದರೆ ಮನೆಗೆ ಗಂಡನೇ ಯಜಮಾನ, ಅವನು ದುಡಿತಿರ್ತಾನೆ, ನೀವು ಕೊಡಬಾರ್ದು ನನಗೆ. ಹಾಗೆ ಹೆಂಡ್ತಿ ದುಡಿತಾ ಇರ್ತಾಳೆ, ಗಂಡ ನೀವು ಆಗಿರ್ತೀರ, ನಿಮಗೆ ಉದ್ಯೋಗ ಇಲ್ಲ, ನೀವು ನನಗೆ ದಾನ ಮಾಡಬೇಡಿ ದಯವಿಟ್ಟು. ಯಾಕಂದರೆ ನಿಮ್ಮ ಹೆಂಡ್ತಿ ದುಡಿತಾರೆ ಅವಾಗ ಕಷ್ಟಪಟ್ಟು, ನೀವು ನನಗೆ ಕೊಡಬಾರ್ದು, ಗೊತ್ತಾಯ್ತಲ್ಲ? ಒಂದು ವೇಳೆ ನಿಮ್ಮದು ಸ್ವಂತ ಆಸ್ತಿ ಇದ್ದರೆ, ಅಪ್ಪ ಅಮ್ಮ ಕೊಟ್ಟಿದ್ರೆ ಅದು ಕೊಡಿ, ತಪ್ಪಿಲ್ಲ. ಇದು ಒಂದನೇದು. ಎರಡನೇದು, ನೀವು ಸಾಲಗಾರರಾಗಿರ್ತೀರ, ಭಯಾನಕವಾಗಿ ಸಾಲಗಾರರಾಗಿರ್ತೀರ, ನೀವೇ ಸಾಲದಲ್ಲಿ ಕೊಳಿತಾ ಇದ್ದೀರ, ನನಗೆ ಯಾಕಪ್ಪ ದಾನ ಮಾಡ್ತೀರಾ? ದಯವಿಟ್ಟು ದಾನ ಮಾಡಬೇಡಿ ನನಗೆ. ನೀವು ಸಾಲದಲ್ಲಿದ್ದರೆ ನನಗೆ ದಾನ ಮಾಡಬೇಡಿ. ಇದು ಆಮೇಲೆ ನಿಮ್ಮ ಮನೆಯಲ್ಲಿ ತುಂಬ ರೋಗ ಇರೋರಿದ್ದಾರೆ, ರೋಗ ರೋಗ ಇರೋರಿದ್ದಾರೆ, ಪಾಪ ಅವ್ರಿಗೆ ಅಲ್ಲಿ ದುಡ್ಡು ಖರ್ಚು ಮಾಡ್ತಾ ಇರ್ತೀರ, ನಿಮಗೆ ಸಾಕಾಗಲ್ಲ. ಹಾಗೆ ನಾವು ನನಗೆ ಯಾಕಪ್ಪ ದಾನ ಮಾಡ್ತೀರ ನೀವು, ಅದು ಕೂಡ ತಪ್ಪು. ಆದರೆ ನೀವೆಷ್ಟೇ ಬಡವರಾಗಿರಿ, ನಿಮ್ಮದು ಸಾಲ ಇಲ್ಲ, ನೀವೆಷ್ಟೇ ಬಡವರಾಗಿರಿ, ಯಾವುದೋ ಕೂಲಿ ಕೆಲಸ ಮಾಡ್ತೀರ, ನೀವೆಷ್ಟೇ ಬಡವರಾಗಿರಿ, ದುಡಿತಾ ಇರಿ, ದುಡಿದೇ ಇರಿ, ನಿಮ್ಮ ಅಪ್ಪ ಅಮ್ಮ ಏನೋ ಒಂದಷ್ಟು ಇಟ್ಟೋಗಿರ್ತಾರೆ, ಅದರಲ್ಲಿ ನನಗೆ ಕೊಡಿಲ್ಲ ತಗೊಳ್ತೀರಿ. ನೀವು ಒಂದು ರೂಪಾಯಿ ಕೊಟ್ಟರು ಕೂಡ ಅದು ಕೋಟಿ ರೂಪಾಯಿ ಇದ್ದಂಗೆ. ಒಂದು ರೂಪಾಯಿ ನೀವು ನನಗೆ ಕೊಟ್ಟರೆ ಅದು ನೂರು ರೂಪಾಯಿ ಇದ್ದಂಗೆ. ನೀವು ನೂರು ರೂಪಾಯಿ ನನಗೆ ಕೊಟ್ಟರೆ ಅದು ಸಾವಿರ ರೂಪಾಯಿ ಇದ್ದಂಗೆ. ನೀವು ಸಾವಿರ ರೂಪಾಯಿ ನನಗೆ ಕೊಟ್ಟರೆ ಅದು ಲಕ್ಷ ರೂಪಾಯಿ ಇದ್ದಂಗೆ. ನೀವು ಲಕ್ಷ ರೂಪಾಯಿ ನನಗೆ ಸಾಲ, ನೀವು ನನಗೆ ದಕ್ಷಿಣ ಕೊಟ್ಟರೆ ಸಾಲ ಅಲ್ಲ, ದಕ್ಷಿಣ ಕೊಟ್ಟರೆ, ನೀವು ನನಗೆ ದಕ್ಷಿಣ ಕೊಟ್ಟರೆ ಸಾವಿರ ರೂಪಾಯಿ ಅದು ಲಕ್ಷ ರೂಪಾಯಿ ಇದ್ದಂಗೆ. ನೀವು ಲಕ್ಷ ರೂಪಾಯಿ ನನಗೆ ದಕ್ಷಿಣ ಕೊಟ್ಟರೆ ಅದು ಕೋಟಿ ರೂಪಾಯಿ ಇದ್ದಂಗೆ. ಖಂಡಿತ ಪ್ರಾಮಿಸ್ ಮಾಡ್ತಾಯಿದ್ದೀನಿ ನಾನು, ಪ್ರಾಮಿಸ್. ಅಕ್ಷಯವಾಗಿರ್ತಾರೆ. ಗುರುಗಳಿಗೆ ಸ್ವಲ್ಪ ಕೊಟ್ಟರೆ ಅಕ್ಷಯ, ಅವರ ಆಶೀರ್ವಾದದಿಂದ ನಿಮಗೆಲ್ಲ ಅದು ಅಕ್ಷಯ ಆಗುತ್ತೆ. ಓಕೆಲ್ಲ? ಯಾರ್ಯಾರು ದಾನ ಮಾಡಬಾರ್ದು ಹೇಳಿದ್ರೆ ನೆನಪಿಟ್ಕೊಳ್ಳಿ, ಬರಿಬೇಡಿ. ನೀವು ದಾನ ಮಾಡಬೇಡಿ, ನನ್ನ ಆಶೀರ್ವಾದ ಯಾವಾಗಲೂ ನಿಮಗಿರುತ್ತೆ. ನೀವು ದಾನ ಮಾಡಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ನೀವು ಯಾವತ್ತಾದರೂ ಮುಂದೆ ಸಂಪಾದನೆ ಮಾಡುವಾಗ ನನ್ನ ನಂಬರ್ ಇಟ್ಕೊಂಡಿರಿ. ಆವಾಗ ನನಗೆ ಅವಶ್ಯಕತೆ ಇದ್ದರೆ ನೀವು ಹಾಕಿ, ಒಂದು ರೂಪಾಯಿ ಹಾಕಿ, ಒಂದೊಂದು ರೂಪಾಯಿ ಹಾಕಿ ಸಾಕು. ನೀವು ಒಂದು ರೂಪಾಯಿ ಹಾಕ್ರಿ ಸಾಕು, ಅದು ದಾನ ರೀ. ನೂರು ರೂಪಾಯಿ ಹಾಕ್ರಿ, ಅದು ದಾನ ರೀ. ದಾನ ಅಂದಮೇಲೆ ದಾನನೇ ರೀ. ದಕ್ಷಿಣೆ ಅಂದಮೇಲೆ ದಕ್ಷಿಣೆಲೇ. ಗುರುಗಳಿಗೆ ಅಲ್ಲಿ ಒಂದು ರೂಪಾಯಿ ದಕ್ಷಿಣ ಕೊಡಿ, ದಕ್ಷಿಣೆ. ಹತ್ತು ರೂಪಾಯಿ ಕೊಡಿ, ಅದು ದಕ್ಷಿಣೆ. ನೂರು ರೂಪಾಯಿ ಕೊಡಿ, ಅದು ಅದು ನಿಮ್ಮ ಶಕ್ತಿ ಎಲ್ಲಿದೆ ಅದು ಎಲ್ಲ ಒಂದೇ. ಬಡವರು ಕೊಟ್ಟರು ಒಂದೇ, ಶ್ರೀಮಂತರು ಕೊಟ್ಟರು ಒಂದೇ ನನಗೆ. ಆದರೆ ಯಾರ್ಯಾರು ಕೊಡಬೇಕು ಯಾರ್ಯಾರು ಕೊಡಬಾರ್ದು ಅಂತ ಹೇಳಿದ್ರೆ ನೆನ್ಪಿಟ್ಕೊಳ್ಳಿ, ಬರಿಬೇಡಿ ದಯವಿಟ್ಟು. ದಯವಿಟ್ಟು ನೀವು ಕಷ್ಟದಲ್ಲಿ ಇದ್ಕೊಂಡು ನಮ್ಗೆ ಹಾಕಿದರೆ ಅದು ನಮಗೆ ಅಪಚಾರ, ಗೊತ್ತಾಯ್ತಾ? ಅಪಚಾರ ಆಗುತ್ತೆ, ನಮ್ಮ ಸ್ವಾರ್ಥ ಆಗುತ್ತೆ. ನಿಮ್ಮ ಹತ್ರ ನಾವು ಕಿತ್ಕೊಂಡು ತಿಂದಾಗೆ ದೋಚ್ಕೊಂಡು ತಿಂದಾಗುತ್ತೆ, ನನಗೆ ಪಾಪ ಬರೋಂಥ ಚಾನ್ಸಸ್ ಇರ್ತದೆ. ದಯವಿಟ್ಟು ಮಾಡಿ. ಹಾಗೆ ಇನ್ನೊಬ್ಬರು ಮಾಡಬಾರ್ದು. ಇನ್ನೊಬ್ರು ಇದ್ದಾರೆ, ಯಾರು ಗೊತ್ತಾ? ನನಗಿಂತ ದೊಡ್ಡವರು, ತಿಳಿದವರು. ನನಗಿಂತ ತಿಳಿದವರು ನೀವಾಗಿದ್ದರೆ, ನನಗಿಂತ ತಿಳಿದವರು ಶಕ್ತಿಶಾಲಿಗಳು ನೀವಾಗಿದ್ದರೆ, ದಯವಿಟ್ಟು ಗುರುಗಳೇ, ದೇವರುಗಳೇ, ಗುರುಗಳೇ, ದಯವಿಟ್ಟು ನೀವು ನಮಗಾಗಬಾರ್ದು, ನಮ್ಮ ಹತ್ರ ನೀವು ತಗೋಬೇಕು, ಸೇವೆ ಮಾಡಿಸ್ಕೋಬೇಕು. ನಿಮ್ಮ ಆಶೀರ್ವಾದ ನನಗಿರಲಿ ಸಾಕು, ಸರಿಲ್ಲ? ಇಷ್ಟು ಕೇಳ್ಕೊತೀನಿ. ಹಾಗೆ ಅಲ್ಲಿ ಅಲ್ಲಿಂದ ಯಾರಿಗಾರು ತಪ್ಪಾಗಿದರೆ, ಮನಸ್ಸಿಗೆ ನೋವಾಗಿದ್ರೆ, ಬಾಧೆ ಆಗಿದ್ರೆ ಕ್ಷಮ ಕ್ಷಮಿಸಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಎಲ್ಲ ರೀತಿಯಲ್ಲೂ ಕ್ಷಮೆ ಕೇಳ್ಕೊತೀನಿ, ಗೊತ್ತಾಯ್ತಲ್ಲ? ಎಲ್ಲರಿಗೂ ಎಲ್ಲರಲ್ಲೂ ಎಲ್ಲದರಲ್ಲೂ ಕ್ಷಮೆ ಕೇಳ್ಕೊತೀನಿ, ನನ್ನ ಕ್ಷಮಿಸಿ ಯಾವ್ದು ತಪ್ಪಾಗಿದ್ರೆ, ಸರಿಲ್ಲ? ಎಲ್ಲರೂ ಒಳ್ಳೇದಾಗಲಿ. ಹೇಳಿದಿಲ್ಲ ದಾನ ಧರ್ಮದ ಬಗ್ಗೆ ಎಲ್ಲ ಸ್ವಲ್ಪ ಹುಷಾರಾಗಿರ್ರಿ. ಒಂದೊಂದು ರೂಪಾಯಿಗೂ ಬೆಲೆ ಇರುತ್ತೆ. ಎಲ್ಲೋ ತಗೊಳಾಗ ಎಲ್ಲೋ ತಗೊಳಾಗ ವೇಸ್ಟ್ ಮಾಡಬೇಡ್ರಿ, ಒಳ್ಳೇದಕ್ಕೆ ಯೂಸ್ ಮಾಡಿರಿ, ಒಳ್ಳೇದಾಗಲಿ. ನೋಡಿ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈ ಚಾನಲ್ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆಗಿದ್ರೆ ಅವ್ರು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿರಿ, ಪುಣ್ಯ ಕಟ್ಕೊಡ್ರಿ. ಬರೀ ಶೇರ್ ಮಾಡೋದ್ರೆ ಪುಣ್ಯ ಬರ್ತಾರೆ, ಇನ್ನೊಬ್ರಿಗೆ ಜ್ಞಾನ ಕೊಡ್ತೀರಿ, ಸರಿಯಲ್ಲ?
ಹಾಗೆ ಎಲ್ಲಾದರೂ ಕಾಮೆಂಟ್ ಕಾಮೆಂಟ್ ಬಾಕ್ಸಲ್ಲಿ ಬರೀಬೇಕು, ನೀವು ಕಷ್ಟ ಸುಖ ಅಂದರೆ ಬರೀರಿ, ನಾನು ನಂಬರ್ ಕೊಡ್ತೀನಿ ವಾಟ್ಸಪ್ದು, ಮಾಡಿ, ಸರಿಲ್ಲ. ಹಾಗೆ ಯಾರಾದರೂ ನನಗೆ ದಾನ ಧರ್ಮ ಇದು ದಕ್ಷಿಣ ಹಾಕಿದರೆ, ನೀವು ನನಗೆ ದಕ್ಷಿಣ ಹಾಕಿದರೆ ದಯವಿಟ್ಟು ಒಂದು ಮೆಸೇಜ್ ಕಳಿಸಿಲ್ಲ ಅಲ್ಲಿ ವಾಟ್ಸಪ್ಗೆ, ಗುರೂಜಿ ನಾನು ಈ ರೀತಿ ನಿಮಗೆ ಎಲ್ಲೋ ಫೋನ್ಪೇ ಮಾಡಿದ್ದೀರಿ, ಪೇಟಿಎಮ್ ಮಾಡಿದ್ದೀರಿ ಅಂತ ನಾನು ವಾಟ್ಸಪ್ಗೆ ಕಳಿಸಿ ದಯವಿಟ್ಟು. ಯಾಕಂದ್ರೆ ನನಗೆ ಗೊತ್ತಾಗಬೇಕು ಯಾರು ಮಾಡಿದ್ದಾರೆ ಅಂತ. ಅಥವಾ ಸ್ಕ್ರೀನ್ ಶಾಟ್ ಮಾಡಿ ಅದನ್ನು ಕಳಿಸಿ, ಅಥವಾ ಶೇರ್ ಮಾಡಿ, ಸರಿಲ್ಲ. ಒಳ್ಳೆಯದಾಗಲಿ, ನೀವೆಲ್ಲರೂ ಒಳ್ಳೆಯದಾಗಲಿ, ನಿಮ್ಮ ಧರ್ಮ ಲೆವೆಲ್ ಕಾಪಾಡಲಿ. ಧರ್ಮ ರಕ್ಷತಿ ರಕ್ಷಿತಃ, ಧರ್ಮ ರಕ್ಷತಿ ರಕ್ಷಿತಃ, ಧರ್ಮ ರಕ್ಷತಿ ರಕ್ಷಿತಃ. ನಿಮ್ಮ ಧರ್ಮ ನಿಮ್ಮಲ್ಲ ಸದಾ ರಕ್ಷಣೆ ಮಾಡಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.